ಜಮ್ಮು ಕಾಶ್ಮೀರದಲ್ಲಿ ಬೇಸ್ ಕ್ಯಾಂಪ್ನಲ್ಲಿ ಹಿಮಪಾತ ಉಂಟಾಗಿ ಹಿಮದಡಿ ಸಿಲುಕಿ ಯೋಧ ಸಂದೀಪ್ ಹುತಾತ್ಮರಾಗಿದ್ದಾರೆ. ಸಂದೀಪ್ ಸಾವಿನ ಸುದ್ದಿ ಸೇನೆಯವರಿಂದಾನೇ ಈಗ ಖಚಿತಪಡಿಸಲ್ಪಟ್ಟಿದೆ. ಟಿವಿ ನನಗೆ ಸಂದೀಪ್ ಸೋದರ ಮಾವ ತಿಮ್ಮಶೆಟ್ಟಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸಂದೀಪ್ ಶಾಂತಿಗ್ರಾಮ ಹೋಬಳಿ ದೇವಿಹಳ್ಳಿಯ ನಿವಾಸಿಯಾಗಿದ್ರು. ಹಾಸನ ತಾಲೂಕಿನ ಶಾಂತಿಗ್ರಾಮ ಹೋಬಳಿಯ ದೇವಿಹಳ್ಳಿಯ ನಿವಾಸಿ 28 ವರ್ಷದ ಯೋಧ ಸಂದೀಪ್ ಮುಂದಿನ ತಿಂಗಳು ಅವರ ಮದುವೆ ದಿನಾಂಕ ಕೂಡ ನಿಗದಿಯಾಗಿತ್ತು. ಮದುವೆಗೆ ಅವರು ಬರೋರು ಕೂಡ ಇದ್ರು. ಆದ್ರೆ ಅಷ್ಟರಲ್ಲೇ ಈ ದುರಂತ ನಡೆದು ಹೋಗಿದೆ. ಸಂದೀಪ್ ಸಾವಿನ ಬಗ್ಗೆ ಈಗ ಸೇನೆಯಿಂದ ಅಧಿಕೃತ ಮಾಹಿತಿ ಕುಟುಂಬಸ್ಥರಿಗೆ ಲಭ್ಯವಾಗಿದೆ. ಹಾಸನ ತಾಲೂಕಿನ ಶಾಂತಿಗ್ರಾಮ ಹೋಬಳಿಯ ದೇವಿಹಳ್ಳಿಯ ನಿವಾಸಿ ಸಂದೀಪ್ ಕಳೆದ 7-8 ವರ್ಷಗಳ ಹಿಂದೆ ಅವರು ಆ ಸೇನೆಯನ್ನ ಸೇರ್ಕೊಂಡಿದ್ರು. ಕಾಶ್ಮೀರದಲ್ಲಿ ಕರ್ತವ್ಯದಲ್ಲಿ ಇದ್ದಂತಹ ಸಂದರ್ಭದಲ್ಲಿ, ಸೋನ್ಮಾರ್ಗ್ನಲ್ಲಿ ಕರ್ತವ್ಯದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಹಿಮಪಾತ ಉಂಟಾಗಿ ತಮ್ಮ ಪ್ರಾಣವನ್ನ ಸಂದೀಪ್ ಕಳೆದುಕೊಂಡಿದ್ದಾರೆ. ಯೋಧ ಸಂದೀಪ್ ಸಾವಿನ ಸುದ್ದಿ ಸೇನೆಯವರಿಂದಾನೇ ಈಗ ಖಚಿತಪಡಿಸಲ್ಪಟ್ಟಿದೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಟಿವಿ ನನಗೆ ಸಂದೀಪ್ ಸೋದರ ಮಾವರಾಗಿರುವಂತಹ ತಿಮ್ಮಶೆಟ್ಟಿ ಅವರು ಮಾಹಿತಿಯನ್ನ ಸ್ಪಷ್ಟಪಡಿಸಿದ್ದಾರೆ. ಶಾಂತಿಗ್ರಾಮ ಹೋಬಳಿಯ ದೇವಿಹಳ್ಳಿಯ ನಿವಾಸಿ ಸಂದೀಪ್ ಇನ್ನಿಲ್ಲ. ಈ ಮೂಲಕ ದೇಶ ಮತ್ತೊಬ್ಬ ಪುತ್ರನನ್ನ ಭಾರತಾಂಬೆ ಕಳೆದುಕೊಂಡಿದ್ದಾಳೆ. ಜೊತೆಗೆ ಹಾಸನದಲ್ಲಿ ಲಾಸ್ಟ್ ಇಯರ್ ಕೂಡ ಯೋಧನನ್ನ ಹಾಸನದಿಂದ ಕಳೆದುಕೊಂಡಿದ್ದೀವಿ. ಈ ಬಾರಿ ಕೂಡ ಇದೇ ಸಂದರ್ಭದಲ್ಲಿ ಹಿಮಪಾತ ಉಂಟಾಗಿ ಮತ್ತೊಬ್ಬ ಹಾಸನದ ಯೋಧ ವೀರ ಮರಣವನ್ನ ಅಪ್ಪಿದ್ದಾರೆ. ಸಂದೀಪ್ ಮೃತಪಟ್ಟಿದ್ದಾರೆ. ಹಿಮಪಾತದಲ್ಲಿ ಸಿಲುಕಿ ಅವರ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಈ ಮಾಹಿತಿಯನ್ನ ಈಗ ಸ್ವತಃ ಸೇನೆಯ ಅಧಿಕಾರಿಗಳೇ ಖಚಿತಪಡಿಸಿದ್ದಾರೆ. ಸಂದೀಪ್ ಕುಟುಂಬಸ್ಥರಿಗೆ ಅಧಿಕೃತವಾಗಿ ಮಾಹಿತಿಯನ್ನ ಕೊಡಲಾಗಿದೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಮೋಹನ್. ಚಂದ್ರಮೋಹನ್, ಸಂದೀಪ್ ಸಾವಿನ ಬಗ್ಗೆ ಅಧಿಕೃತ ಮಾಹಿತಿ ಈಗ ಸೇನೆಯಿಂದಾನೇ ಲಭ್ಯವಾಗಿದೆ ಕುಟುಂಬಸ್ಥರಿಗೆ. ಏನೆಲ್ಲ ವಿವರ ಸಿಗ್ತಾ ಇದೆ? ಮೃತದೇಹವನ್ನ ಯಾವಾಗ ತರಲಾಗುತ್ತೆ ಹುಟ್ಟೂರಿಗೆ? ಬಹುಶಃ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಮತ್ತೊಮ್ಮೆ ನಮ್ಮ ಪ್ರತಿನಿಧಿಯನ್ನ ಸಂಪರ್ಕಿಸುವ ಪ್ರಯತ್ನವನ್ನ ನಡೆಸ್ತೀವಿ. ನಾವೀಗ ಏನು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವಿ, ಇವರೇ ಹುತಾತ್ಮ ಯೋಧ ಸಂದೀಪ್. ಸೇನಾ ಕ್ಯಾಂಪ್ ಮೇಲೆ ಆದಂತಹ ಹಿಮಪಾತದಿಂದಾಗಿ ಏನು 14ಕ್ಕೂ ಅಧಿಕ ಯೋಧರು ಸಿಲ್ಕೊಂಡಿದ್ರು ಒಳಭಾಗದಲ್ಲಿ. 14ಕ್ಕೂ ಈಗ ಅಧಿಕ ಮಂದಿ, ಅಂದ್ರೆ ಹಿಮಪಾತದಲ್ಲಿ ಸಿಲುಕಿ ಸತ್ತವರ ಸಂಖ್ಯೆ ಈಗ 14ಕ್ಕೆ ಏರಿಕೆಯಾಗಿದೆ. ಅದರಲ್ಲಿ ರಾಜ್ಯದವರಾಗಿರುವಂತಹ ಹಾಸನದ ಯೋಧ ಸಂದೀಪ್ ಕೂಡ ಸೇರಿದ್ದಾರೆ.
ಎಸ್, ಈಗ ನಮ್ಮ ಪ್ರತಿನಿಧಿ ಚಂದ್ರಮೋಹನ್ ಮತ್ತೊಮ್ಮೆ ಜಾಯ್ನ್ ಆಗಿದ್ದಾರೆ. ಚಂದ್ರಮೋಹನ್, ನಾನಾಗ್ಲೇ ಕೇಳ್ತಾ ಇದ್ದೆ, ಈಗಾಗಲೇ ಕುಟುಂಬಸ್ಥರಿಗೆ ಸೇನೆಯ ಕಡೆಯಿಂದಾನೇ ಸಂದೀಪ್ ಮೃತಪಟ್ಟಿರೋ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಏನೆಲ್ಲ ವಿವರ ಸಿಗ್ತಾ ಇದೆ? ಯಾವಾಗ ಮೃತದೇಹವನ್ನ ಹುಟ್ಟೂರಿಗೆ ತರಲಾಗುತ್ತೆ?
ಅಮರ್ ಪ್ರಸಾದ್, ಈಗ ಮೊನ್ನೆ ದಿನ ಜಮ್ಮು ಕಾಶ್ಮೀರದ ಎರಡು ಕಡೆಗಳಲ್ಲಿ ಸಂಭವಿಸಿದಂತಹ ಹಿಮಪಾತದಲ್ಲಿ ಒಟ್ಟು 14 ಮಂದಿ ಭಾರತೀಯ ಸೇನೆಯ ಯೋಧರು ಹಿಮದಡಿ ಸಿಲುಕಿ ಸಾವನ್ನಪ್ಪಿ ಹುತಾತ್ಮರಾಗಿದ್ದಾರೆ. ಈಗ ಸಾವನ್ನಪ್ಪಿರುವ ಎಲ್ಲ 14 ಮಂದಿಯ ಹೆಸರನ್ನ ಅಧಿಕೃತವಾಗಿ ಭಾರತೀಯ ಸೇನೆಯಿಂದ ಘೋಷಿಸಲಾಗಿದೆ. ಇದರಲ್ಲಿ ಕರ್ನಾಟಕದ ಹಾಸನ ಜಿಲ್ಲೆಯ ಸಿಪಾಯಿ ಸಂದೀಪ್ ಕುಮಾರ್ ಕೂಡ ಸಾವನ್ನಪ್ಪಿ ಹುತಾತ್ಮರಾಗಿದ್ದಾರೆ ಅಂತೇಳಿ ಈಗ ಭಾರತೀಯ ಸೇನೆ ಅಧಿಕೃತವಾಗಿ ಘೋಷಣೆಯನ್ನ ಮಾಡಿದೆ. ಸಂದೀಪ್ ಕುಮಾರ್ ಜೊತೆಗೆ ದೆಹಲಿಯ ಜನಪ್ರಿಯ ಓರ್ವ ಯೋಧ, ಆಂಧ್ರ ಪ್ರದೇಶದ ಓರ್ವ ಯೋಧ ಮತ್ತು ತಮಿಳುನಾಡಿನ ಓರ್ವ ಯೋಧ ಕೂಡ ಸಾವನ್ನಪ್ಪಿ ಹುತಾತ್ಮರಾಗಿದ್ದಾರೆ. ಎಲ್ಲ 14 ಮಂದಿಯ ಹೆಸರನ್ನು ಕೂಡ ಈಗ ಭಾರತೀಯ ಸೇನೆ ಅಧಿಕೃತವಾಗಿ ಘೋಷಣೆಯನ್ನ ಮಾಡಿದೆ. ದುರದೃಷ್ಟವಶಾತ್ ನಾವು ಇವರೆಲ್ಲರನ್ನೂ ಕೂಡ ಕಳ್ಕೊಂಡಿದ್ದೇವೆ. ಇವರೆಲ್ಲರೂ ಕೂಡ ಧೈರ್ಯಶಾಲಿ ವೀರ ಯೋಧರು. ಈ ಜಮ್ಮು ಕಾಶ್ಮೀರದಲ್ಲಿ ಎರಡು ಪ್ರತ್ಯೇಕ ಸ್ಥಳಗಳಲ್ಲಿ ಸಂಭವಿಸಿದಂತಹ ಹಿಮಪಾತದಲ್ಲಿ ಸಿಲುಕಿ ಇವರೆಲ್ಲರೂ ಸಾವನ್ನಪ್ಪಿ ಹುತಾತ್ಮರಾಗಿದ್ದಾರೆ ಅಂತೇಳಿ ಆರ್ಮಿ ತನ್ನ ಪ್ರಕಟಣೆಯಲ್ಲಿ ಅಧಿಕೃತವಾಗಿ ಈಗ ಘೋಷಿಸಿದೆ. ಅಮರ್ ಪ್ರಸಾದ್.
ಧನ್ಯವಾದ ಚಂದ್ರಮೋಹನ್. ಈಗ ನಮ್ಮ ಪ್ರತಿನಿಧಿ ರಾಮ್ ಸಂದೀಪ್ ಹುಟ್ಟೂರಾಗಿರುವಂತಹ ಹಾಸನದ ದೇವಿಹಳ್ಳಿಯಿಂದಾನೇ ಲೈವ್ ಇದ್ದಾರೆ. ರಾಮ್, ಮತ್ತೊಬ್ಬ ವೀರಪುತ್ರನನ್ನ ದೇಶ ಕಳೆದುಕೊಂಡಿದೆ. ಹಾಸನದಲ್ಲಿ ಕಳೆದ ಬಾರಿ ಕೂಡ ಒಬ್ಬ ಯೋಧನನ್ನ ಕಳ್ಕೊಂಡಿದ್ವಿ, ಈ ಬಾರಿ ಕೂಡ ಹಾಸನ ಕೂಡ ಮತ್ತೊಬ್ಬ ಯೋಧನನ್ನ ಕಳೆದುಕೊಂಡಿದೆ. ಹುಟ್ಟೂರಲ್ಲಿ, ಸಂದೀಪ್ ಹುಟ್ಟೂರಲ್ಲಿ ಯಾವ ರೀತಿಯ ಪರಿಸ್ಥಿತಿ ಕಂಡು ಬರ್ತಾ ಇದೆ ಈಗ?
ಅಮರ್ ಪ್ರಸಾದ್, ಹಾಸನ ಮತ್ತೊಬ್ಬ ವೀರಪುತ್ರನನ್ನು ಕಳೆದುಕೊಂಡಿದೆ. ಸಂದೀಪ್ ಅವರು ಹಿಮಪಾತದಿಂದ ಮೃತಪಟ್ಟಿರುವುದು ಈಗ ದೃಢವಾಗಿದೆ. ಸೇನಾ ಮೂಲಗಳಿಂದ ಅವರ ಸೋದರಮಾವ ತಿಮ್ಮಶೆಟ್ಟಿಗೆ ಈ ಬಗ್ಗೆ ಅಧಿಕೃತವಾಗಿ ಮಾಹಿತಿಯನ್ನು ಸಹ ನೀಡಿದ್ದಾರೆ. ಇದೀಗ ನಾವು ದೇವಿಹಳ್ಳಿಯ ಸಂದೀಪ್ ಅವರ ನಿವಾಸದ ಬಳಿ ಇದ್ದೇವೆ. ನೀವು ನೋಡ್ತಾ ಇರ್ಬೋದು ಸಂದೀಪ್ ಅವರ ನಿವಾಸವನ್ನು ಇಲ್ಲಿ ನೀರವ ಮೌನ ಆವರಿಸಿದೆ. ಅವರ ತಂದೆ ತಾಯಿ ಇಬ್ಬರೂ ಸಹ ಈಗ ಹಾಸನಕ್ಕೆ ಹೋಗಿದ್ದಾರೆ ಅಂತ ಹೇಳಲಾಗಿದೆ. ಅವರ ತಾಯಿ ಅನಾರೋಗ್ಯದಿಂದ ಬಳಲ್ತಾ ಇರೋದ್ರಿಂದಾಗಿ ಅವರಿಗೆ ಇನ್ನೂ ಸಹ ಅಧಿಕೃತವಾಗಿ ಅದು ಸಾವಿನ ಮಾಹಿತಿಯನ್ನು ನೀಡಿಲ್ಲ. ಹೀಗಾಗಿ ಅವರಿಗೆ ಆ ಒಂದು ವಿಚಾರವನ್ನು ಇನ್ನೂ ಸಹ ತಿಳಿಸಿಲ್ಲ. ಅತ್ಯಂತ ಸೂಕ್ಷ್ಮ ವಿಚಾರ ಆಗಿರೋದ್ರಿಂದ ಮತ್ತು ಸಂದೀಪ್ ಅವರ ಏಕೈಕ ಪುತ್ರ ಆಗಿರೋದ್ರಿಂದಾಗಿ ಸಾಕಷ್ಟು ಒಂದು ಅವರಿಗೆ ಈ ಮಾಹಿತಿಯನ್ನು ಸಹ ನೀಡಿಲ್ಲ. ಇದೀಗ ಈ ಒಂದು ಗ್ರಾಮದಲ್ಲಿ ನೀರವ ಮೌನ ಆವರಿಸಿದೆ. ಗ್ರಾಮಸ್ಥರು ನಮ್ಮ ಜೊತೆಗಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್, ಈಗ ಸಂದೀಪ್ ಅವರು ಸಾವನ್ನಪ್ಪಿದ್ದಾರೆ ಅಂತೇಳಿ ಅಧಿಕೃತವಾಗಿ ನಿಮ್ಮ ಮಾಹಿತಿ ಯಾವಾಗ ಸಿಕ್ತು?
ಸರ್, 11:30 ಸಮಯ ನ್ಯೂಸಲ್ಲಿ ಪಡ್ಕೊಂಡ್ವಿ. ಆಮೇಲೆ ಮತ್ತೆ ಅವರ ಮಾವ ತಿಮ್ಶೆಟ್ರು ಸರ್ಕಲ್ ಸಬ್ ಇನ್ಸ್ಪೆಕ್ಟ್ರು ಹಾಸನ ಕ್ರೈಮ್ ಇದ್ದಾರೆ. ಅವರು ಬಂದು ಇವಾಗ ಈಗ ಮಾಹಿತಿ ಕೊಟ್ಟೋಗಿದ್ದಾರೆ. ಮತ್ತು ಪೊಲೀಸ್ ಪೆರೇಡಿಗೆಲ್ಲ ಅಲ್ಲೆಲ್ಲ ಮತ್ತು ಮಿಲ್ಟ್ರಿ ಪೆರೇಡ್, ಡಲ್ ಪೆರೇಡಿಗೆಲ್ಲ ಜಾಗ ಸಮತಟ್ಟು ಮಾಡೋಕ್ಕಂತ ಹೋಗಿದ್ದಾರೆ. ಅದನ್ನು ಮಾಹಿತಿ ಆಧಾರವಾಗಿ ನಾವು ನಿಮಗೆ ವಿಷಯ ಹೇಳ್ತಾಯಿದ್ದೀವಿ ಸರ್.
ಸರ್, ಸಂದೀಪ್ ಬಗ್ಗೆ ಏನು ಮಾಹಿತಿ, ಯಾವ ರೀತಿ ಇದ್ರು?
ಸರ್, ಅವ್ರು ತುಂಬ ಒಳ್ಳೆಯ ಹುಡುಗ, ಒಬ್ಬನೇ ಮಗ, ತಂದೆ ತಾಯಿ ಅವ್ರನ್ನ ತುಂಬಲಾರ ದುಃಖವನ್ನು ಮನುಷ್ಯ. ನಾವು ದೇವಿಹಳ್ಳಿ ಹಾಸನ ತಾಲೂಕು ಶಾಂತಿಗ್ರಾಮ ಹೋಬಳಿ ದೇವಿಹಳ್ಳಿ ಗ್ರಾಮದಲ್ಲಿ ತುಂಬಲಾರ ನಷ್ಟವನ್ನು ಅನುಭವಿಸಿದ್ವಿ. ನಿರಾವಮೌನ ಸರ್. ಇವತ್ತು ದೇವಿಹಳ್ಳಿ ಗ್ರಾಮದಲ್ಲಿ ಯಾವುದೂ ಕೆಲಸ ವ್ಯವಸಾಯಗಾರದಲ್ಲಿ ಏನೇ ಕೆಲಸ ಮಾಡಿದಲ್ಲಿ ಅದನ್ನೇ ಕಾಯ್ತಾ ಕೂತಿದ್ದೀವಿ ಸರ್ ನಾವು.
ಎಂಗೇಜ್ಮೆಂಟ್ ಬರಾಯ್ತು ಮದುವೆಗೆ.
ಸರ್, ಈಗ ಸಂದೀಪ್ ಅವ್ರ ಬಗ್ಗೆ ಹೇಗೆ ಗೊತ್ತು ನಿಮಗೆ, ಹೇಗೆ ಪರಿಚಯ?
ಮದುವೆ ಆಗಿ
ಸಂದೀಪು ಪುಟ್ಟರಾಜುರವರಿಗೆ ಒಬ್ಬನೇ ಮಗ. ನಮಗೆ ಅಳುವಿನ ಸಂಗತಿ ಬರ್ತಾಯಿದೆ. ಒಳ್ಳೆಯ ಹುಡುಗ, ದೃಢಕಾಯ ಹುಡುಗ. ಅವನು PUC pass ಮಾಡಿಕೊಂಡು ಹಾಸನದಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿ ಮಂಗಳೂರಿನಲ್ಲಿ ಹೋಗಿ ಸೆಲೆಕ್ಷನ್ ಆಗಿ 7 ವರ್ಷಗಳಿಂದ ಸತತವಾಗಿ ಮಿಲ್ಟ್ರಿಲಿ ಸೇವೆ ಸಲ್ಲಿಸ್ತಾ ಇದ್ದ. ನಮ್ಮ ಗ್ರಾಮಕ್ಕೆ ಹೋದ ನವಂಬರ್ನಲ್ಲಿ ದೇವತಾ ಪ್ರತಿಷ್ಠಾಪನಾ ಕಾರ್ಯದಲ್ಲಿ ಬಂದು ಭಾಗವಹಿಸಿ ಉತ್ತಮವಾಗಿ ಕಾರ್ಯನಿರ್ವಹಿಸಿ ನಮ್ಮೆಲ್ಲರ ಮೆಚ್ಚುಗೆ ಪಡೆದಿದ್ದ.
ರೇವಣ್ಣ
ನಮ್ಮ ಕ್ಷೇತ್ರದ ಶಾಸಕರಾದಂಥ ರೇವಣ್ಣನವರು ಅವರಿಗೆ ಸನ್ಮಾನ ಸಮಾರಂಭವನ್ನು ಸಹ ಏರ್ಪಡಿಸುತ್ತಾರೆ. ನಮಗೆ ಅವನ ಸಾವನ್ನು ಕೇಳಿ ಭಾರಿ ದುಃಖ ಬರ್ತಾ ಇದೆ. ನಮ್ಮ ಗ್ರಾಮಕ್ಕೆ ಇದು ತುಂಬಲಾರದ ನಷ್ಟ ಅಂತ ಹೇಳಿ ನಾನು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
ಇತ್ತೀಚೆಗೆ ಮದುವೆ ಆಗಿತ್ತು,
ನಮ್ಮ ಮದುವೆ 22ಕ್ಕೆ, ಫೆಬ್ರವರಿ 22ಕ್ಕೆ ಅವನಿಗೆ ಮದುವೆ ಆಗಿತ್ತು. ನನ್ನ ಮಗ ಅವನು ಸಹ ಇಬ್ಬರು ಜೊತೆಯಲ್ಲೇ ಹೋಗಿ ನಮ್ಮ ಮಗನೇ ಕಾರ್ನಲ್ಲಿ ಕರ್ಕೊಂಡೋಗಿ ಎಂಗೇಜ್ಮೆಂಟ್ ಮಾಡ್ಕೊಂಡು ಬಂದಿದ್ದರು.
ಕಾರ್ತಾ
ಬೆಳಗಿನ ಜಾವ ಅವರ ಸಾವನ್ನು ಕೇಳಿ ನಮಗೆ ಭಾರಿ ದುಃಖ ಬರ್ತಾಯಿದೆ ಸರ್.
ನಿಮ್ಮ ಮಗನ ಜೊತೆ ಅವ್ರ ಮನೆಗೆ ಬರ್ತಾ ಇದ್ರೆ ಹೇಗಿತ್ತು ಅವ್ರದ್ದು?
ನಮ್ಮ ಮಗ ಅವನು ಇಬ್ಬರು ಜೋಡಿನೇ, ಇಬ್ಬರು ನಿಜವಾಗೂ ಒಳ್ಳೆ ಹುಡುಗ.
ಸೊ ನಿಮ್ಗೆ ಯಾವ ರೀತಿ ಪರಿಚಯ ಅವರು?
ಸರ್, ನಾವು ಪಕ್ಕದೂರವರು. ಸಂದೀಪ್ ಅವರು ತುಂಬ ಮೃದು ಸ್ವಭಾವದ ಹುಡುಗ ಅವರು. ಈಗ ಹಾಸನಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಅವರು ಮಂಗಳೂರು ಸೆಲೆಕ್ಷನ್ ಆಗಿ ಮಿಲ್ಟ್ರಿಗೆ ಸೆಲೆಕ್ಷನ್ ಆಗಿದ್ದರು. ಇವರಿಗೆ ಪುಟ್ಟರಾಜರವರಿಗೆ ಒಬ್ಬನೇ ಮಗ ಅವರು ಸರ್, ಅವರೊಬ್ಬನೇ ಮಗ.
ನಾವು ನಿವೃತ್ತ ಸಂಚಾರ ನಿಯಂತ್ರಕರು ಕೆಂಪೇಗೌಡರು.
ಅವರ ತಾಯಿಗೂ ಗೊತ್ತಿಲ್ಲ ವಿಚಾರ, ಅವ್ರ ತಂದೆಗೂ ಗೊತ್ತಿಲ್ಲ ಈಗ ತೀರೋಗಿರೋ ವಿಚಾರ. ಆ ವಿಚಾರ ನನಗೆ ಗೊತ್ತಾದರೆ ಅವ್ರಿಗೆ ಏನಾಗುತ್ತೋ ಅನ್ನೋ ಒಂದು ಆತಂಕದಲ್ಲಿ ಅವರಿಗೆ ಈ ವಿಷಯನ ಹಾಗೆ ಮುಚ್ಚಿಟ್ಟಿದ್ದೀವಿ. ಅವರ ಮಾವರ ಕಡೆಯಿಂದ ನಮಗೆ ರಾತ್ರಿಯೇ ಸ್ವಲ್ಪ ಮೆಸೇಜ್ ಬಂತು, ಬೆಳಿಗ್ಗೆ ಕನ್ಫರ್ಮ್ ಆಗಿ ಎಲ್ಲ ಡೀಟೇಲ್ಸ್ ಗೊತ್ತಾಯಿತು ಸರ್. ಮತ್ತು ಈಗ ಮುಂದಿನ ತಿಂಗಳು 22ಕ್ಕೆ ಅವರಿಗೆ ಮ್ಯಾರೇಜ್ ಫಿಕ್ಸ್ ಆಗಿತ್ತು, ನಿಶ್ಚಿತಾರ್ಥ ಆಗಿತ್ತು. ಅದು ನಮಗೆ ನಮ್ಮ ಜಿಲ್ಲೆಗೆ ತುಂಬ ನಷ್ಟ ಆಗಿಬಿಟ್ಟಿದೆ, ಅದನ್ನು ಹೇಳ್ಕೊಳಕ್ಕೂ ಆಗ್ತಾಯಿಲ್ಲ ಸರ್, ಅಷ್ಟೊಂದು ದುಃಖ ಆಗಿದೆ ತುಂಬ.
ಸರ್, ಯಾವ ರೀತಿ ಒಡನಾಟ ಇತ್ತು ಇಲ್ಲಿ ಬಂದಾಗ, ಊರಿಗೆ ಬಂದಾಗ, ಯಾವಾಗ ಬಂದಿದ್ರು ಕೊನೆ ಸವಾರಿ?
ಈಗ ಮೊನ್ನೆ ನಾವು ಊರಿನ ಗ್ರಾಮ ದೇವತೆ ಪೂಜೆ ಇದು ಓಪನಿಂಗ್ ಇತ್ತು, ದೇವಸ್ಥಾನ ಓಪನಿಂಗ್ ಇತ್ತು, ಅವಾಗ ಬಂದಿದ್ದರು.
ಓಪನಿಂಗ್
ನವಂಬರ್ ತಿಂಗಳಲ್ಲೆಲ್ಲ ಪೂರ ಇಲ್ಲೇ ಇದೆ
ಅವಾಗ ಬಂದು
ನಂಬರ್.
ಸರ್.
ನಮ್ಮ ಸನ್ಮಾನ್ಯ ದೇವೇಗೌಡರು ಅವರಿಗೆ ಕರೆಸಿ ನಮ್ಮ ವೀರ ಯೋಧ ಇವನು ಸಂದೀಪ್ ಶೆಟ್ಟಿ ಅಂದ್ಬಿಟ್ಟು ಅವರಿಗೆ ಹಾರ ಹಾಕಿ ಸನ್ಮಾನ ಮಾಡಿ ಸ್ಟೇಜ್ ಮೇಲೆ ಕರೆದು ತುಂಬ ಗೌರವಿಸಿದರು. ಅದ ನಂತರ ಮತ್ತೆ ಇನ್ನು ಮದುವೆಗೆ ರಜಾ ಹಾಕಿ ಬರ್ತೀನಿ ಅಂತ ಹೋದವರು ಈ ಡ್ಯೂಟಿಲೇ ಇದು ಆಗಿದ್ದಾರೆ ಅಂತ ಈಗ ಕೇಳಲಾರದಂಥ ನಷ್ಟ ಆಗಿದೆ ಸರ್ ನಮಗೆ.
ಸರ್, ಸಂದೀಪ್ ಒಡನಾಟ ನಿಮ್ಮ ಜೊತೆ ಯಾವ ರೀತಿ ಇತ್ತು? ಕೊನೆಯದಾಗಿ ನಿಮ್ಗೆ ಯಾವಾಗ ಮಾತನಾಡಿದರು?
ನಮಗೆ ಇವಾಗ ನಾವು ಅವರು ಊರಿಗೆ ಬಂದಿದ್ದರು, ಇದಕ್ಕೆ ಅಂತ ದೇವಸ್ಥಾನ ಓಪನಿಂಗಿಗೆ ಊರಿಗೆ ಬಂದಿದ್ದರು. ಆವಾಗಲೇ ತುಂಬ ಹೊತ್ತು ಸುಮಾರು ಹೊತ್ತು ಕುತ್ಕೊಂಡು ಮಾತಾಡಿದ್ವಿ ನಾವು. ಯಾವಾಗಲೂ ಬಂದು ನಾವು ಅವನು ಸಂದೀಪ್ ನಮಗೆ ಅಣ್ಣನ ಮಗ ಆಗಬೇಕು. ಬಂದು ಚಿಕ್ಕದ್ರಿಂದ ಒಟ್ಟಿಗೆ ಆಡಿ ಒಟ್ಟಿಗೆ ಬೆಳೆದವರು ನಾವು. ಯಾವಾಗಲೂ ಹೇಳೋದು, ನಾನು ಯಾವಾಗಲೂ ಚಿಕ್ಕದ್ರಿಂದಲೂ ಹೇಳ್ತಾ ಇದ್ದ, ನಾನು ಆರ್ಮಿಲಿ ದೇಶ ಸೇವೆ ಮಾಡಬೇಕು ಅಂತ ತುಂಬ ಇಷ್ಟ ನನಗೆ. ಯಾವಾಗಲೂ ಅದನ್ನೇ ಹೇಳ್ದನು. 7 ವರ್ಷ ಆಯಿತು ಇದಕ್ಕೆ ಆರ್ಮಿಗೆ ಸೇರ್ಕೊಂಡು. ಇನ್ನು ಅವ್ನು ಹೇಳೋನು ಇನ್ನೇ ರಜೆ ಬರುತ್ತೆ, ಇನ್ನು ಎಂಗೇಜ್ಮೆಂಟ್ ಇವಾಗ ಹೋದ ಲಾಸ್ಟ್ ಮಂತು ಎಂಗೇಜ್ಮೆಂಟ್ ಆಗಿದೆ. ನೆಕ್ಸ್ಟ್ ಮಂತ್ ಇನ್ನೊಂದು 2 ಮಂತ್ಸ್ ಕಂಟಿನ್ಯೂಸ್ ರಜೆ ಹಾಕ್ಬಿಟ್ಟು ಬರ್ತೀನಿ, ಆಮೇಲೆ ಮದುವೆ ಮುಗಿಸ್ಕೊಂಡು ಹೋಗ್ತೀನಿ. ಇನ್ನು ಯಾವಾಗಲೂ ಅಷ್ಟೇ ಬಂದ್ಬಿಟ್ಟು ಇನ್ನು ಕಂಟಿನ್ಯೂಸ್ ಇನ್ನು ರಜೆ ಹಾಕೋಕೆ ನನಗೆ ಯಾವಾಗಲೂ ಅಷ್ಟೇ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸಲ್ಲಿರೋದು ನಾನು ತುಂಬ ಇಷ್ಟ ನನಗೆ, ದೇಶ ಸೇವೆ ಮಾಡಬೇಕು ಅಂತ ಸಖತ್ತು ಇಷ್ಟ ಅಂತ ಯಾವಾಗಲೂ ಹೇಳೋನು.
ಬಟ್ ಎಲ್ಲರಿಗೂ ನಮ್ಮ ಸುತ್ತಮುತ್ತ ಹಳ್ಳೀಲಿ ಯಾರೂ ಆರ್ಮಿಯಲ್ಲಿ ಇಲ್ಲ. ನಮ್ಮ ಇವರು ಸಂದೀಪ ಒಬ್ಬನ್ ಬಿಟ್ಟರೆ ಇನ್ನು ಸುತ್ತಮುತ್ತ ಹಳ್ಳೀಲಿ ಯಾರೂ ಹಂಗೆ ದೇಶ ಸೇವೆಯಲ್ಲಿ ಮಾಡ್ತಾಯಿಲ್ಲ. ಇವನು ಒಬ್ಬನೇ ಇರೋನು. ದೇವೇಗೌಡರು ರೇವಣ್ಣವ್ರು ಬಂದು ಲಾಸ್ಟು ದೇವಸ್ಥಾನ ಉದ್ಘಾಟನೆ ಸಮಾರಂಭದಲ್ಲಿ ಬಂದಿದ್ದರು. ರೇವಣ್ಣವ್ರು ಬಂದು ಅವ್ರಿಗೆ ಶಾಲೆನೂ ಓದಿಸಿ, ಸುತ್ತಮುತ್ತ ಹಳ್ಳೀಲಿ ಯಾರಿಲ್ಲ ಆರ್ಮಿಲಿ, ನೀವು ಒಬ್ಬರೇ ಇರೋದು ಅಂತ ಅಂದ್ಬಿಟ್ಟು ಅವ್ರಿಗೆಲ್ಲ ಸನ್ಮಾನ ಎಲ್ಲ ಮಾಡಿದರು. ಈಗ ಮನೆಗೊಬ್ಬರು ಒಬ್ಬೊಬ್ಬರು ಇದು ಇರಬೇಕು ಅಂತ ಕೇಳ್ಕೊಳ್ತಾರೆ. ದೇಶ ಕಾಯುವಂಥ ಸೈನಿಕರು ಒಬ್ಬೊಬ್ರು ಇರಬೇಕು ಅಂತಾರೆ. ಈಗ ಇವ್ರಿಗೆ ಪುಟ್ಟ ಅವ್ರ ತಂದೆ ತಾಯಿಗೆ ಒಬ್ಬನೇ ಮಗ ಒಬ್ಬನೇ ಮಗಳು ಇರೋದು. ಮಗ ಗಂಡು ಮಗ ಇದ್ದವನು ಒಬ್ಬನೇ, ಅವ್ರ ಮನೆಗೆ ಆಸರೆ ಆಗಿದ್ದವನು ಇವನೊಬ್ಬನೇ. ಇವನ್ನ ಕಳ್ಕೊಂಡು ಅವ್ರು ತುಂಬ ದುಃಖ ಇದಾಗಿದ್ದಾರೆ. ಅವ್ರನ್ನ ಹೇಳ್ಕೊಳ್ಳೋಂಥ ಪರಿಸ್ಥಿತಿಲಿ ಇಲ್ಲ ಅಂತ ದುಃಖ ಆಗಿದ್ದಾರೆ. ಮತ್ತು ಆಮೇಲೆ ಅವ್ರಿಗೆ ಹೇಳಿದರೆ ಅವರು ತಡ್ಕೊಳ್ಳೋಂಥ ಸ್ಥಿತಿಲಿ ಇಲ್ಲ. ಹಾಗಾಗಿ ಅವ್ರಿಗಿನ್ನೂ ತುಂಬ ಸೀರಿಯಸ್ಸಲ್ಲಿ ಇದ್ದಾರೆ. ಅವ್ರು ಮೃತಪಟ್ಟಿದ್ದಾರೆ ಅಂತಲೂ ಹೇಳಿಲ್ಲ. ಮತ್ತು ನಿನ್ನೆ ವಿಷಯ ಅವ್ರು ಸಂಜೆ ಅವ್ರಿಗೇನೋ ಹುಷಾರಿಲ್ಲ ಅಂತ ಗೊತ್ತಾಯ್ತಂತೆ ಅವ್ರ ಅಪ್ಪ ಅಮ್ಮಗೆ. ಹಾಸನ ಹೋಗಿ ಹಾಸನಿಂದ DC ಆಫೀಸಲ್ಲಿ ಏನೋ ಮಾತಾಡಿದ್ದಾರೆ. ಆಮೇಲೆ ದೇವೇಗೌಡರ ಜೊತೆ ಏನೋ ಸ್ವಲ್ಪ ಸಂಪರ್ಕದ ಮಾಡಿಬಿಟ್ಟು ಕೇಂದ್ರ ರಾಜ್ಯ ಸರ್ಕಾರದ ಜೊತೆ ಮಾತಾಡಿ ನಮ್ಮ ಜಿಲ್ಲೆದು ನಮ್ಮ ಊರಿಂದು ಈಗ ಆಗಿದೆ ಸಮಸ್ಯೆ, ಅವರು ನಮ್ಮ ಊರಿನ ಒಬ್ಬ ಯೋಧ, ಈಗ ನಮ್ಗೆ ಬೇಗ ಕಳಿಸ್ಕೊಡಿ ಅಂತ ಹೇಳಿದ್ದಾರೆ. ಮೃತಪಟ್ಟಿದ್ದವರು ಇದು ಖಾತ್ರಿ ಆಗಿದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಈ ಮೀಡಿಯಾ ಮುಖಾಂತರ ಎಲ್ಲ ನಮಗೆ ಇದೆಲ್ಲ ವಿಷಯಗಳೆಲ್ಲ ತಿಳಿದು ಬರ್ತಾಯಿದೆ. ನಾವೂರಂತ ಈಗ ಯೋಧಗಳು ಸಿಗಲ್ಲ. ಈಗ ಯಾರೇ ಆದರೂ ಅಷ್ಟೇ, ಈಗ ವೀರ ಯೋಧರು ಈಗ ದೇಶ ಕಾಯಂಥ ಇವರು ಯೋಧರುಗಳು ನಮಗೋಸ್ಕರ ಒಂದು ದೊಡ್ಡ ಸಲಾಮ್ ಅವ್ರಿಗೆ. ಅವ್ರಿಗೆ ಯಾವತ್ತು ಗ್ರೇಟ್ ಮಾತ್ರ. ಅವರಿಂದ ನಾವು ಅಂತ ಹೇಳ್ಬೋದು. ನಮ್ಮಂಥ ಈಗ ಭಾರತ ದೇಶ ಕಾಯ್ತಾ ಇರೋರೆ ಅಂತ ಯೋಧರು ಯಾವಾಗಲೂ ಅವ್ರಿಗೆ ಗ್ರೇಟ್. ಮತ್ತು ಯಾವಾಗಲೂ ಈಗ ಅವ್ರಿಗೋಸ್ಕರ ಒಂದು ಹ್ಯಾಟ್ಸ್ ಆಫ್ ಅವ್ರಿಗೋಸ್ಕರ.
ಸರ್, ಈಗ ಅವರು ಅಲ್ಲಿ ಪರಿಸ್ಥಿತಿ ಬಗ್ಗೆ ಏನಾದರೂ ತಮ್ಮ ಹತ್ರ ಹೇಳ್ಕೊತಾ ಇದ್ದಾರಾ? ಯಾವ ರೀತಿ ಕಷ್ಟ ಇರ್ಬೋದು ಅಥವಾ ಎಲ್ಲಿಗೆ ಹೋಗ್ತಾ ಇದ್ದಾರೆ ಅವರು, ಅದ್ರ ಬಗ್ಗೆ ಏನಾದ್ರು ಹೇಳಿದ್ರಾ ನಿಮಗೆ?
ಅವರು ಹೇಳ್ತಾಯಿದ್ರು ಜಮ್ಮು ಕಾಶ್ಮೀರದಲ್ಲಿ ನಾವು ಇರೋದು, ಯಾವಾಗಲೂ ನಾವು ಮಾಡೋ ಡ್ಯೂಟಿ ಹೇಗಿರುತ್ತೆ ಅಂತ ಅಂದರೆ ಯಾವಾಗಲೂ ಹಿಮ ಬೀಳ್ತಾ ಇರುತ್ತೆ. ಕಣ್ಣು ಒಂದು ಬಿಟ್ಬಿಟ್ಟು ಇಡೀ ಬಾಡಿನ ಪೂರ್ತಿ ಕವರ್ ಮಾಡ್ಕೊಂಡಿರ್ತೀವಿ. ಬೆಳಗ್ಗೆ ಮಲ್ಕೊಂಡು ರಾತ್ರಿ ಮಲ್ಕೊಂಡಿದ್ರೆ ಬೆಳಗ್ಗೆ ಹೊತ್ತು ಕ್ಯಾಂಪ್ ಮೇಲೆಲ್ಲ ಹಿಮ ಬಿದ್ದಿರುತ್ತೆ. ಡ್ಯೂಟಿ ಮಾಡುವಾಗ ಹಿಡ್ದಿರೋ ಗನ್ನು, ಅದು ಹಿಡ್ದಿರೋ ಅದು ಬಂದೂಕು ಮತ್ತು ಕೈ ಮೇಲೆ ಆ ಎಪ್ಪುಗಟ್ಟಲೆ ಇದು ಹಿಮ ಬೀಳ್ತಾ ಇರುತ್ತೆ. ಅಂಥ ಇದ್ರಲ್ಲಿ ಇದು ಮಾಡ್ತಾಯಿರ್ತೀವಿ. ಇಲ್ಲಿ ಬಂದರೆ ಬರೀ ಊರು ಅಂತ ಮಾತ್ರ ಮಾಡ್ತೀವಿ. ಇಲ್ಲಿಂದ ಹೋಗಿ ನಾವು ಅಲ್ಲಿ ಡ್ಯೂಟಿಗೆ ಜಾಯ್ನ್ ಆಯಿತು ಅಂತ ಅಂದರೆ ನಮಗೆ ಹೆಂಡ್ತಿ ಮಕ್ಕಳು ಮನೆ ಮಠ ಯಾವುದು ಬರೋಲ್ಲ. ನಮಗೆ ಜ್ಞಾಪಕ ಬರೋದು ಒಂದು ಏನು ಅಂದರೆ ಮಾಮೂಲಿ ಡ್ಯೂಟಿ. ನಮಗೇನಂದ್ರೆ ದೇಶ ಸೇವೆ, ದೇಶ ಡ್ಯೂಟಿಗೆ ಜಾಯ್ನ್ ಆಯಿತು ಅಂದ್ಬಿಟ್ರೆ ನಮಗೆ ದೇಶ ಸೇವೆ. ಈ ಕಡೆ ಮನೆ ಕಡೆ ಜ್ಞಾಪಕನೇ ಬರೋಲ್ಲ. ಈಗ ಮದುವೆಗೋಸ್ಕರ ರಜೆ ಹಾಕ್ಬಿಟ್ಟು 2 ತಿಂಗಳು ರಜೆ ಹಾಕ್ಬಿಟ್ಟು ಬರ್ತೀನಿ, ಆಮೇಲೆ ಮದುವೆ ಮಾಡ್ಕೊಂಡು ಮದುವೆ ಆದಮೇಲೆ ಊರಿಗೆ ಹೋಗ್ತೀನಿ, ಈಗ ಮತ್ತೆ ಡ್ಯೂಟಿಗೆ ಹೋಗ್ಬಿಡ್ತೀನಿ ಅಂತ ಹೇಳಿದರು.
ಈಗ ನಿಶ್ಚಿತಾರ್ಥ ಆಗಿತ್ತಾ ಅಥವಾ ಆಗಬೇಕಾಗಿತ್ತಾ? ಯಾವ ರೀತಿ ನಡೀತಾ ಇತ್ತು ಆ ಕಾರ್ಯ?
ಇಲ್ಲ, ನಿಶ್ಚಿತಾರ್ಥ ಆಗಿತ್ತು. ಲಾಸ್ಟ್ ಮಂತೇ ನಿಶ್ಚಿತಾರ್ಥ ಆಗಿತ್ತು. ನೆಕ್ಸ್ಟ್ ಮಂತು ಮದುವೆ ಇತ್ತು ಅವ್ರಿಗೆ. ಪಾಪ ಅವ್ನು ನಿನ್ನೆನೇ ಆ ಹುಡುಗಿಗೇನೋ ಡೈಲಿ ಅವ್ರಿಗೆ ಫೋನ್ ಮಾಡೋರಂತೆ, ಮದುವೆ ಅವರು ಹುಡುಗಿಗೆ ಫೋನ್ ಮಾಡೋರಂತೆ. 2 ದಿವಸದಿಂದ ಅವರಿಗೆ ಕಾಲು ಮೆಸೇಜಸ್ ಯಾವುದೂ ಬಂದಿಲ್ಲ. ಹಾಗೆ ಅವರಿಗೆ ಸ್ವಲ್ಪ ಏನೋ ಇದಾಗಿ ಏನೋ ಡೌಟ್ ಬಂದು ಮತ್ತು ಅವರು ಯಾರೋ ಮೇಜರ್ ಯಾರೋ ಫೋನ್ ಮಾಡಿದ್ರಂತೆ ನಿನ್ನೆ ಬೆಳಗ್ಗೆ. ಆ ಹುಡುಗಿಗೇನೋ ಹುಡುಗಿಗೆ ಏನೋ ಹಿಂದಿಲಿ ಹೇಳಿದ್ರಂತೆ. ಆ ಹುಡುಗಿ ಅರ್ಥ ಆಯ್ತಂತೆ. ಸ್ವಲ್ಪ ಏನೋ ಗಾಬರಿಯಾಗಿ ಊರಿಗೆಲ್ಲ ಸುಮಾರು ಜನಕ್ಕೆಲ್ಲ ಕೇಳಿ ಕನ್ಫರ್ಮ್ ಮಾಡ್ಕೊಂಡಿದ್ದಾರೆ. ಈಗ ಆ ಹುಡುಗಿನೂ ಅಲ್ಲಿ ಬೆಂಗಳೂರಲ್ಲಿದೆ, ಮೋಸ್ಟ್ಲಿ ನಾಳೆ ಬರ್ಬೋದು ಅವರು ಕೂಡ. ಈಗ ಆಲ್ಮೋಸ್ಟ್ ಎಲ್ಲ ನೆಂಟರಸ್ಟ್ರೆಲ್ಲ ಇನ್ನು 70% ಎಲ್ಲರಿಗೂ ಗೊತ್ತಾಗಿದೆ. ಆಲ್ಮೋಸ್ಟ್ ನಾಳೆ ಏನಾದರೂ ಬಾಡಿಲಿ ಊರಿಗೆ ತಗೊಬಂದರೆ ಈ ಸಾರ್ವಜನಿಕರು ವೀಕ್ಷಣೆ ಮಾಡಿದ ನಂತರ ನೆಕ್ಸ್ಟು ಅಂತ್ಯಕ್ರಿಯೆ ಆಗ್ಬೋದು.
ಈಗ ಮನೆಯವರ ಪರಿಸ್ಥಿತಿ ಹೇಳ್ತಾ ಇದ್ರಿ, ಒಬ್ಬರೇ ಮಗ, ಸೊ ಕುಟುಂಬಕ್ಕೆ ಆಧಾರವಾಗಿದ್ದರು. ಸೊ ಮನೆಯಲ್ಲಿ ಯಾವ ರೀತಿಯಾದಂಥ ವಾತಾವರಣ ಇದೆ ಈಗ?
ಮನೇಲಿ ಅವರು ಪಾಪ ಅವ್ರ ಅಪ್ಪ ಅಮ್ಮ ಇಲ್ಲಿ ಬಂದರೆ, ಅವ್ರು ಬಂದರೆ ತುಂಬ ಈಗ ಮಗನ ಕಂಡುಬಿಟ್ರೆ ಅವ್ರು ತುಂಬ ಇಷ್ಟ ಅವ್ರಿಗೆ. ಮಗ ಅಂತ ಅಂದರೆ ಅವರು ದೇಶ ಸೇವೆ ಮಾಡ್ತಾನೆ ಅಂತ ಏನೋ ಒಂದು ಹೆಗ್ಗಳಿಕೆ ಅವ್ರಿಗೆ. ದೇಶ ಸೇವೆ ಮಾಡ್ತಾನೆ ಅಂದರೆ ಈಗ ಅವ್ರಿಗೆ ಅಂತಲ್ಲ, ಇಡೀ ಸುತ್ತಮುತ್ತ ಹಳ್ಳಿಲೂ ಯಾರೂ ಆರ್ಮಿಲಿ ಕೆಲಸ ಮಾಡ್ತಾಯಿಲ್ಲ. ಈಗ ದೇಶ ಸೇವೆ ಮಾಡ್ತಾ ಇರೋರು ಅಂತಂದರೆ ಅವರೊಬ್ಬರೇ. ಈಗ ಸುತ್ತಮುತ್ತ ಹಳ್ಳಿಗಳಿದ್ದಾವೆ, ಹಳ್ಳಿಗಳಲ್ಲಿ ಯಾರೂ ಇಲ್ಲ, ಇವನೊಬ್ಬನ ಬಿಟ್ಟರೆ ಯಾರೂ ಇಲ್ಲ ಸುತ್ತಮುತ್ತ ಹಳ್ಳೀಲಿ. ಹಾಗಾಗಿ ಮನೇಲಿ ನೋಡಿದರೆ ಈಗ ಅವರು ಒಬ್ಬ ಮಗನ ಕಳ್ಕೊಂಡು ಪಾಪ ತುಂಬ ಹಿಂಸೆ. ಯಾಕೆಂದರೆ ಒಬ್ಬ ಮಗಳು ಮದುವೆ ಆಗಿದೆ, ಇರೋನು ಒಬ್ಬ ಮಗ, ಮನೆಗೆ ಆಸರೆ ಆಗಿದ್ದೇ ಇವರು. ಹೀಗಾಗಿ ಇವರು ಕಳ್ಕೊಂಡು ಪಾಪ ಯಾರೂ ಇಲ್ಲ, ದಿಕ್ಕು ದೇಶ ಇಲ್ದಂಗೆ ಆಗೋಗ್ಬಿಟ್ಟಿದೆ ಪಾಪ.
ಈಗ ಸಂದೀಪ್ ಅವ್ರ ಪಾರ್ಥಿವ ಶರೀರ ಯಾವಾಗ ಬರುತ್ತೆ, ಈ ಬಗ್ಗೆ ಏನಾದ್ರು ಯಾರು ಮಾಹಿತಿ ಕೊಟ್ಟಿದ್ದಾರಾ ಅಥವಾ ಯಾವ ರೀತಿ ಇಲ್ಲಿ ಸಿದ್ಧತೆಗಳನ್ನ ಮಾಡ್ಕೋತಾ ಇದ್ದೀರಾ?
ಅದು ಅಲ್ಲಿಂದ ಹೆಲಿಕಾಪ್ಟ್ರಲ್ಲಿ ತರೋಕೆ ಅಂತ ಹೇಳಿದ್ದಾರೆ, ಇನ್ಫಾರ್ಮೇಷನ್ ಇದೆ ನಮಗೂ ಕೂಡ. ಅಲ್ಲಿಂದ ಹೊರಟಿ ಹೆಲಿಕಾಪ್ಟ್ರಲ್ಲಿ ಬರೋಕ್ಕೆ ಅಲ್ಲಿ ಹಿಮಗಳು ಬೀಳ್ತಾ ಇದೆ, ಹಾಗಾಗಿ ಸ್ವಲ್ಪ ಇದು ಬರೋಕ್ಕಾಗ್ತಾಯಿಲ್ಲ, ಟ್ರಾಫಿಕ್ ಇದಾಗಿದೆ ಅಂತ ಏನೋ ಹೇಳ್ತಾ ಇದ್ದಾರೆ. ಹಿಮ ಎಲ್ಲ ಬೀಳ್ತಾ ಇದೆ, ಹೆಲಿಕಾಪ್ಟ್ರು ಲ್ಯಾಂಡ್ ಆಗೋಕೆ ಆಗ್ತಾಯಿಲ್ಲ ಅಂತ ಏನೋ ಹೇಳ್ತಾ ಇದ್ದಾರೆ. ಇನ್ನು ಬೆಂಗಳೂರಿಗೆ ಬಂದಿಲ್ಲ ಬಾಡಿ.
ರಿಯಲ್ ಮೆಸೇಜ್ ಅಂತ
ಬಂದ ತಕ್ಷಣ ಅಲ್ಲಿಂದ DC ಆಫೀಸಿಗೆ ಬಂದು DC ಆಫೀಸಲ್ಲಿ ಅಲ್ಲಿ ಇದಾಗಿ ಎಂಟ್ರಿ ಏನು ಕಾರ್ಯಗಳು ಏನೇನು ಆಗಬೇಕು ಅಲ್ಲೆಲ್ಲ ಆಗಿ ಮತ್ತು ಆಮೇಲೆ ಅಧಿಕಾರಿಗಳು ಎಲ್ಲ ಅಧಿಕಾರಿಗಳ ಮುಖಾಂತರ ಊರಿಗೆ ಬಂದು ಎಲ್ಲ ಅಂತ್ಯಕ್ರಿಯೆ ಆಗಬೇಕು.
ಸರ್, ಈಗ ನಿಮ್ಮ ಮಗನ ಜೊತೆ ಸಾಕಷ್ಟು ಒಡನಾಟ ಇತ್ತು ಅವ್ರಿಗೆ, ಸೊ ಅವ್ರ ಜೊತೆನೇ ಯಾವಾಗಲೂ ಇರ್ತಾ ಇದ್ರು. ಅವ್ರ ಜೊತೆ ಯಾವಾಗ ಮಾತಾಡಿದ್ರಂತೆ ಅಥವಾ ಏನಾದ್ರು ಮಾತಾಡಿದ್ರಂತ?
ನಾನು ಫೋನ್ ತರಲಿಲ್ಲ. ನಮ್ಮ ಮಗ ಅವರು ಇಬ್ಬರು ಆತ್ಮೀಯ ಸ್ನೇಹಿತರು. ನಮ್ಮ ಮಗನ ಹೆಸರು ವಿಶ್ವನಾಥ್ ಅಂತ, ಅವನ ಹೆಸರು ಸಂದೀಪ ಅಂತ ಹೇಳಿ. ಎಂಗೇಜ್ಮೆಂಟಿಗೆ ನಮ್ಮ ಮಗ ಅವರಿಬ್ಬರು ನಮ್ಮ ಮನೆ ಕಾರಲ್ಲೇ ಹೋಗಿದ್ದರು. ಬೆಳಿಗ್ಗೆ ನಮ್ಮ ಮಗ ನನಗೆ ಫೋನ್ ಮಾಡಿ, ಹಿಂಗೆ ಅಣ್ಣ ಸಂದೀಪು ಎಕ್ಸ್ಪೈರ್ ಆದ, ನಿನ್ನೆ ಸಂಜೆ ಐಡೆಂಟಿಫಿಕೇಷನ್ ಆಗಿದೆ ಪಕ್ಕ, ಅಂದರೆ ಇನ್ನೂ 2 ಡೇಸ್ ಆಗ್ಬೋದು ಇಲ್ಲಿ ನಮ್ಮ ಸ್ವಗ್ರಾಮಕ್ಕೆ ಬಾಡಿ ತಲುಪೋದು ಅಂತ ಹೇಳಿ ನಮ್ಮ ಮಗ ಫೋನ್ ಮಾಡಿದರು.
ಸೊ ಯಾವ ರೀತಿ ಇತ್ತು ನಿಮ್ಮ ಗ್ರಾಮದಲ್ಲಿ ಅವರೊಬ್ಬ ಸೈನಿಕರು, ವೀರ ಯೋಧರು ಅಂತೇಳಿ?
ಗೌರವ ಭಾರಿ ಗೌರವಯುತವಾದ ಹುಡುಗ ಸರ್ ಅವನು, ನಿಜವಾಗೂ ದೃಢಕಾಯವಾದ ಹುಡುಗ, ಗೌರವಯುತವಾದ ಹುಡುಗ. ನನ್ನ ಒಬ್ಬನೇ ಮಗ. ಅವರು ಕುಟುಂಬನೇ ಅಂತ ಒಳ್ಳೆ ಸಹನಡತೆಯಿಂದ ನಡೀತಕ್ಕಂಥ ಕುಟುಂಬ. ಆದ್ದರಿಂದ ನಮ್ಮ ಗ್ರಾಮ ಮುನ್ನೂರು ಒಕ್ಕಲಿದ್ರೂ ಆ ಹುಡುಗನ ಬಗ್ಗೆ ಭಾರಿ ನಾವು ಗೌರವ ಕೊಡ್ತಾಯಿದ್ವಿ. ಹುಡುಗನು ಗೌರವಯುತವಾದ ಹುಡುಗನೇ.
ಇಡೀ ಹೋಬ್ಳಿಲೇ ಯಾರೋ ಏನೋ ಇದು ಮಾಡೋಂಗಿಲ್ಲ ಸರ್ ಅವ್ರ ಬಗ್ಗೆ.
ಸರ್ ಹೇಳಿ ಸರ್, ಯಾವ ರೀತಿ ಇದ್ರು ಅವರು ನಿಮಗೆ?
ಇಡೀ ಹೋಬ್ಳಿಲೇ ಇದೇ ಗ್ರಾಮದವರು, ನಾವು ಮುಂದೆ ಮನೆ ಹತ್ರ ಬೆಳೆದವರು. ಇಡೀ ಗ್ರಾಮದಲ್ಲೇ ಅವ್ರ ಬಗ್ಗೆ ಯಾರು ನಾವೇನು, ಹುಡುಗ ಭಾಳ ಒಳ್ಳೆ ಹುಡುಗ. ಅವ್ನು ನೆನ್ಸ್ಕೊಂಡ್ರೆ ದುಃಖ ಆಗುತ್ತೆ ಸರ್, ಏನೂ ಮಾತಾಡೋಕ್ಕಾಗಲ್ಲ.
ಲಾಸ್ಟ್ ಟೈಮ್ ನಿಮ್ಗೆ ಯಾವಾಗ ಸಿಕ್ಕಿದ್ರು ಅವರು?
ಈಗ ಸರ್ ನಮ್ಮ ಗ್ರಾಮ ದೇವತೆ ಓಪನಿಂಗಲ್ಲಿ ಸಿಕ್ಕಿ ಎಲ್ಲ ಮಾತಾಡಿ ಇಲ್ಲೇ ಎಲ್ಲ ಮಾಡ್ಕೊಂಡು, ಈಗ ಎಂಗೇಜ್ಮೆಂಟಿಗೆ ಹೋಗ್ಬೇಕಾದ್ರೆ ನಮ್ಮನ್ನು ಕರೆದಿದ್ರು, ನಾವು ಹೋಗಲಿಲ್ಲ. ಒಟ್ಟಾರೆ ಎಲ್ಲ ಎಂಗೇಜ್ಮೆಂಟೆಲ್ಲ ಮುಗಿಸ್ಕೊಂಬಂದು ಈಗ ಮುಂದಿನ ತಿಂಗಳು ಮದುವೆಗೆ ಏರ್ಪಾಡು ಮಾಡ್ಕೊಂಡಿದ್ರು. ಪಾಪ ಅವ್ರ ತಂದೆ ತಾಯಿ ಏನೋ ಇಲ್ಲಿ ಹಸ್ಗಳು ಪಸ್ಗಳು ಮೇಂಟೈನ್ ಮಾಡ್ಕೊಂಡು, ಸಿಂಧಿ ಹಸ್ಗಳೆಲ್ಲ ಸಾಕೊಂಡು ಒಂಚೂರು ಬಾವಿಲಿ ನೀರು ಬರೋದು, ಜೋಳ ಗೀಳ ಬೆಳ್ಕೊಂಡು ಪಾಪ ಹೆಂಗೆ ಅವ್ರ ಜೀವನ ಮಾಡ್ತಾಯಿದ್ರು. ಈಗ ಅವ್ರ ಜೀವನಕ್ಕೆ ಅವ್ರ ತಂದೆ ಸಾಲದ ಹಾರ್ಟ್ ಪೇಷಂಟು ಯಾವ ರೀತಿ ಆಗುತ್ತೆ ಅನ್ನೋದನ್ನ ಹೇಳಕ್ಕೆ ಬರೋಕ್ಕಲ್ಲ ಸರ್. ಅವರು ಯಾವ ರೀತಿ ದುಃಖ ತಡ್ಕೊಂಡವ್ರೆ ಅಥವಾ ಎಲ್ಲ ಹಾಸ್ಪಿಟ್ಲಿಗೆ ಸೇರ್ಸೋರು ಏನೋ, ನಿನ್ನೆ ಹೋದವ್ರು ಬಂದೇ ಇಲ್ಲ ಅವರು ಇನ್ನೂ ಇಲ್ಲಿ ಗ್ರಾಮಕ್ಕೆ. ಹೌದು ಸರ್.
ಈಗ ಅವ್ರ ಮನೆಯವ್ರಿಗೆ ಯಾವ ರೀತಿ ವಿಷಯ ಹೇಳಬೇಕು ಅಂತ ಅನ್ಕೊಂಡಿದ್ರು ಗ್ರಾಮಸ್ಥರೆಲ್ಲ?
ಸರ್, ಈಗ ಹೇಗೆ ಹೇಳಬೇಕು ಅಂತ ಗ್ರಾಮದವ್ರು ಎಲ್ಲ ಅದೇ ಒಂದು ಚಿಂತೆಯಲ್ಲಿದ್ದಾರೆ. ಅವರಿಗೆ ನಿಮ್ಮ ಮಗ ಈಗ ಆಗಿದ್ದಾನೆ ಅಂತ ಇನ್ನೂ ವಿಷಯ ಅವ್ರಿಗೆ ತಲುಪಿಲ್ಲ. ಒಟ್ರಾಸಿ ಏನೋ ಹುಷಾರಿಲ್ಲ ಅಂದ್ಬಿಟ್ಟು ಒಂದು ಯಾವುದೋ ಒಂದು ರೀತಿಲಿ ಕರ್ಕೊಂಡೋಗಿದ್ದಾರೆ. ಅವ್ರು ಡೆತ್ ಆಗಿದ್ದಾನೆ ಅಂತ ಗೊತ್ತಾದರೆ ಮುಂದಿನ ಪರಿಸ್ಥಿತಿ ಏನಾಗುತ್ತೋ ಆ ದೇವರಿಗೆ ಗೊತ್ತು.
ಭಗವಂತನಿಗೆ ಗೊತ್ತು.
ಅದ್ರ ಬಗ್ಗೆ ಏನು ಹೇಳೋಕ್ಕಾಗಲ್ಲ ಸರ್.
ಅವರಿಬ್ಬರು ಪೇಷಂಟು ಸರ್, ಸಾಲದ ಏನಾಗುತ್ತೆ ಅಂತ ಹೇಳಕ್ಕೆ ಬರಲ್ಲ.
ಅವರಿಬ್ಬರು ಅಂತ ಅವ್ರ ಅಮ್ಮ ಇದ್ದಾರಲ್ಲ, ಅವ್ರು ಭಾರಿ ಮೃದು ಸ್ವಭಾವ. ಅವ್ರ ತಂದೆನೂ ಅಷ್ಟೇ ಸ್ಮೂತ್. ಊರಲ್ಲಿ ಎಲ್ಲರೂ ಒಡನಾಟನ ತಗೊಂಡು ತುಂಬ ಅನ್ಯೋನ್ಯವಾಗಿ ಅವನು ಊರಿಗೆ ಬಂದ, ಸಂದೀಪ್ ಊರಿಗೆ ಬಂದ ಅಂದರೆ ಊರಲ್ಲಿ ಅಷ್ಟೇ ವಿಶ್ವಾಸವಾಗಿ ಎಲ್ಲ ಸ್ನೇಹಿತರೆಲ್ಲ ಅವ್ರ ಜೊತೆ ಒಡನಾಟ ಇಟ್ಕೊಂಡು, ಒಬ್ಬ ದೇಶಕ್ಕೆ ಸೈನಿಕ ಬಂದವನಂದ್ರೆ ಅಷ್ಟೇ ಗೌರವವಾಗಿ ಎಲ್ಲ ಫ್ರೆಂಡ್ಸ್ ಜೊತೆ ಮಿಂಗಲ್ ಆಗಿಬಿಟ್ಟು ಅವನು ತುಂಬ ಚೆನ್ನಾಗಿ ಹೋಗ್ತಾ ಇದ್ದ.
ಒಬ್ಬರು ಕೊಟ್ಟವಂತೂ ಜಗಳ ಮಾಡಿದಾರಲ್ಲ ಅವರು.
ಹೇಳಿ ಯಾವ ರೀತಿ,
ಅವ್ರ ತಂದೆ ಇವಾಗ ಏನಾಯ್ತು, ಇಲ್ಲಿ ಸತ್ತವನೇ ಅಂತ ಗೊತ್ತಾದರೆ ತಂದೆನೇ ಉಳಿತಾನೆ ಅಂತ ಇಲ್ಲ, ಗ್ಯಾರಂಟಿ ಇಲ್ಲ. ಇವಾಗ ಹೋದ ತಿಂಗಳು ಇವಾಗ ಬಂದು ಹೋದಾಗ ಸುಮಾರು 10,000 ರೂಪಾಯಿ ಮೈಸೂರಿಗೆ ಕರ್ಕೊಂಡೋಗಿ ಖರ್ಚು ಮಾಡ್ಕೊಂಡು ಬಂದಿದ್ದರು. ಈಗ ಆ ತಂದೆ ಹಾರ್ಟ್ ಪೇಷಂಟು, ತಾಯಿ ಹುಷಾರಿರಕ್ಕಿಲ್ಲ ಯಾವಾಗವಾಗ. ಇವಾಗ ಅವ್ರು ಎಲ್ಲಿಟ್ಟಾರ ಅನ್ನೋದು ಗೊತ್ತಿಲ್ಲ. ಫೋನು ಸಹ ಅವ್ರಿಗೆ ಕೊಟ್ಟಿಲ್ಲ, ಫೋನು ಸಹ ಅವ್ರಿಗೆ ಕೊಟ್ಟಿಲ್ಲ.
ಏನು ಹೆಂಗೆ ಹೇಳಬೇಕು ಅಂತಿದ್ರು ಈಗ? ಹೆಂಗೆ ಕರ್ಕೊಬರ್ತಾರೆ ಇಲ್ಲಿಗೆ?
ಏನು ಭಗವಂತ ಸೇರ್ಕೊಂಡದ್ದು.
ಹೇಗೆ ತಡ್ಕೋತಾರೆ ಅಂತೆಲ್ಲ ಗೊತ್ತಾಗಿಲ್ಲ.
ಅಮರ್ ಪ್ರಸಾದ್, ಇದು ವೀರ ಯೋಧೆಯನ್ನು ಮೃತಪಟ್ಟಿದ್ದಾರೆ ಸಂದೀಪ್ ಅವರ ಊರಿನ ಪರಿಸ್ಥಿತಿ. ಅವರ ತಂದೆ ತಾಯಿಗೂ ಸಹ ವಿಷಯವನ್ನ ಹೇಳಲಿಕ್ಕೆ ಗ್ರಾಮಸ್ಥರಿಗೆ ಆಗ್ತಾ ಇಲ್ಲ. ಯಾಕಂದ್ರೆ ಇಬ್ಬರೂ ಸಹ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ತಂದೆಯವರಿಗೆ ಏನು ಹಾರ್ಟ್ ಸಮಸ್ಯೆ ಇದೆ, ಅದೇ ರೀತಿಯಾಗಿ ತಾಯಿಯವರು ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಹೀಗಾಗಿ ಅವರನ್ನು ಅಜ್ಞಾತ ಸ್ಥಳದಲ್ಲಿ ಇಡಲಾಗಿದೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಒಟ್ಟಾರೆ ಸಂದೀಪನ್ನ ಕಳೆದುಕೊಂಡು ಗ್ರಾಮಸ್ಥರು ದುಃಖತಪ್ತರಾಗಿದ್ದಾರೆ.
ಎಸ್ ರಾಮ್, ನಮ್ಮ ಪ್ರತಿನಿಧಿ ರಾಮ್ ಮಾಹಿತಿಯನ್ನು ಕೊಡ್ತಾ ಇದ್ರು. ಯಾವ ರೀತಿಯಾಗಿ ಅಲ್ಲಿನ ಜನ, ದೇವಿಹಳ್ಳಿ ಗ್ರಾಮದ ಜನ ಸಂದೀಪ್ ಅವರ ಬಗ್ಗೆ ಅಭಿಪ್ರಾಯವನ್ನು ಹೊಂದಿದ್ದಾರೆ ಅಂತ ನಾವು ನೋಡ್ತಾ ಇದ್ವಿ. ಎಲ್ಲರೂ ಕೂಡ ಒಂದೇ ಮಾತನ್ನ ಹೇಳ್ತಾ ಇದ್ರು. ತುಂಬಾ ಗೌರವಯುತವಾಗಿ ನಡೆದುಕೊಳ್ತಾ ಇದ್ದಂತಹ ಯುವಕ ಸಂದೀಪ್ ಇಲ್ಲಿಗೆ ಬಂದಾಗಲೂ ಕೂಡ ಅಷ್ಟೇ ಪ್ರತಿಯೊಬ್ಬರೊಂದಿಗೂ ಕೂಡ ಅತ್ಯಂತ ಗೌರವಯುತವಾಗಿ ವಿಶ್ವಾಸದಿಂದ ಇರ್ತಾ ಇದ್ದಂತಹ ವ್ಯಕ್ತಿ, ನಮ್ಮ ಹಾಸನದ ಪಾಲಿಗೆ ಹೆಮ್ಮೆಯಾಗಿದ್ದಂತಹ ವ್ಯಕ್ತಿ ಸಂದೀಪ್ ಈಗ ಇಲ್ಲ ಅನ್ನೋದನ್ನ ನಮಗೆ ಯಾರಿಗೂ ಕೂಡ ಅರ್ಗಿಸಿಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇಡೀ ಗ್ರಾಮದಲ್ಲಿ ಯಾರಿಗೂ ಕೂಡ ಇದನ್ನ ಅರಗಿಸಿಕೊಳ್ಳುವಂತಹ ಶಕ್ತಿ ಇಲ್ಲ, ಅವರ ಕುಟುಂಬಕ್ಕೆ ಏನು ಹೇಳಬೇಕು ಅಂತ ಕೂಡ ನಮ್ಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ ಅನ್ನುವಂಥ ಮಾತನ್ನ ಕೂಡ ಗ್ರಾಮಸ್ಥರು ಹೇಳ್ತಾ ಇದ್ರು. ತಂದೆ ಹಾರ್ಟ್ ಪೇಷಂಟ್, ತಾಯಿ ಕೂಡ ತುಂಬಾ ಮೃದು ಸ್ವಭಾವದ ಮಹಿಳೆ, ಅತ್ಯಂತ ಮೃದು ಸ್ವಭಾವ ಹೊಂದಿರುವಂತಹ ಮಹಿಳೆ ತಾಯಿ ಕೂಡ. ಹೀಗಾಗಿ ಆ ಫ್ಯಾಮಿಲಿಗೆ ಇದನ್ನ ಅರಗಿಸಿಕೊಳ್ಳುವ ಶಕ್ತಿ ಭಗವಂತ ಕೊಡ್ಲಿ ಅನ್ನುವಂತಹ ಮಾತನ್ನ ಗ್ರಾಮಸ್ಥರು ಕೂಡ ಹೇಳ್ತಾ ಇದ್ರು. ಇನ್ನೂ ಕೂಡ ಸರಿಯಾದ ಮಾಹಿತಿಯನ್ನ ಕುಟುಂಬಸ್ಥರಿಗೆ ಕೊಟ್ಟಿಲ್ಲ. ಮುಂದಿನ ತಿಂಗಳೇ ಮದುವೆ ಆಗೋ ದಿನಾಂಕ ಕೂಡ ಫಿಕ್ಸ್ ಆಗಿತ್ತು. ಸಂದೀಪ್ಗೆ ಮದುವೆಗೆ ಹುಡುಗಿಯನ್ನ ಕೂಡ ನೋಡಲಾಗಿತ್ತು, ಎಂಗೇಜ್ಮೆಂಟ್ ಕೂಡ ಆಗಿತ್ತು, ಮುಂದಿನ ತಿಂಗಳೇ ಮದುವೆ ಕೂಡ ಇತ್ತು. ಆ ಮದುವೆಯಾಗುವಂತಹ ಹುಡುಗಿಗೆ ಆರ್ಮಿ ಕಡೆಯಿಂದ ಫೋನ್ ಬಂದಿತ್ತು. ಬಹುಶಃ ಸಂದೀಪ್ ಅವರು ಅವರ ನಂಬರ್ನ ಕೊಟ್ಟಿದ್ರು ಅನ್ಸುತ್ತೆ ಆರ್ಮಿ ಹೆಡ್ ಕ್ವಾರ್ಟರ್ಸ್ನಲ್ಲಿ. ಹೀಗಾಗಿ ಅವರ ನಂಬರ್ಗೆ ಫೋನ್ ಕಾಲ್ ಹೋಗಿದೆ. ಹಿಂದಿಯಲ್ಲಿ ಇನ್ಫಾರ್ಮೇಶನ್ ಅನ್ನ ಆಕೆಗೆ ಆರ್ಮಿಯವರು ಕೊಟ್ಟಿದ್ದಾರೆ. ಅವರಿಂದಾಗಿ ಸಂದೀಪ್ ಕುಟುಂಬಸ್ಥರಿಗೆ ಈ ಮಾಹಿತಿ ಗೊತ್ತಾಗಿರುವಂಥದ್ದು. ಹೀಗಾಗಿ ಅತ್ಯಂತ ಆತಂಕದಲ್ಲಿ ಎಲ್ಲರೂ ಕೂಡ ಇರುವಂಥದ್ದು. ಸೋದರ ಮಾವ, ಅವರ ಅಜ್ಜ ಎಲ್ಲರೂ ಕೂಡ ಈಗಾಗಲೇ ಮಾಹಿತಿಯನ್ನು ತಿಳ್ಕೊಂಡಿದ್ದಾರೆ. ತಂದೆ ತಾಯಿಗೆ ಇನ್ನೂ ಕೂಡ ಮಾಹಿತಿಯನ್ನ ಕೊಟ್ಟಿಲ್ಲ ಅನ್ನೊಂದು ಮಾತನ್ನ ಕೂಡ ಅಲ್ಲಿ ಗ್ರಾಮಸ್ಥರು ಹೇಳ್ತಾ ಇದ್ರು. ಯಾಕಂದ್ರೆ ಇಬ್ರಿಗೂ ಕೂಡ ಇದನ್ನ ಅರಗಿಸಿಕೊಳ್ಳುವ ಶಕ್ತಿ ಇಲ್ಲ, ಅವರಿಗೆ ಹೇಗೆ ತಿಳಿಸೋದು ಅಂತ ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ ಅನ್ನುವಂತಹ ಆತಂಕವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ರು. ನಿಜಕ್ಕೂ ಕೂಡ ಅತ್ಯಂತ ನೋವಿನ ಸಂಗತಿ ಇದು ಕುಟುಂಬಕ್ಕೆ ಹಾಗೂ ಇಡೀ ಹಾಸನ ಜಿಲ್ಲೆಗೆ, ಇಡೀ ಕರ್ನಾಟಕಕ್ಕೆ, ಇಡೀ ದೇಶಕ್ಕೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಕಳೆದ 7-8 ವರ್ಷಗಳಿಂದ ದೇಶಕ್ಕೋಸ್ಕರ ಸೇವೆಯನ್ನು ಸಲ್ಲಿಸ್ತಾ ಇದ್ದಂತಹ ಯೋಧ ತನ್ನ ಮದುವೆಗಿಂತ ಒಂದೇ ತಿಂಗಳು ಮುಂಚೆ, ಕೇವಲ 10-20 ದಿನಗಳ ಮುಂಚೆ ಈ ರೀತಿಯಾಗಿ ದುರಂತ ರೀತಿಯಲ್ಲಿ ಪ್ರಾಣವನ್ನು ಕಳೆದುಕೊಳ್ತಾರೆ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ದುರಂತ ಇನ್ನು ಯಾವುದಿರುತ್ತೆ ಆ ಕುಟುಂಬಕ್ಕೆ ಅನ್ನುವಂಥದ್ದು ಎಲ್ಲರೂ ನಾವೆಲ್ಲ ಇಲ್ಲಿ ಯೋಚನೆ ಮಾಡಬೇಕಾಗಿರುವಂಥ ವಿಚಾರ. ನಾವು ಫೋಟೋದಲ್ಲಿ ಕೂಡ ಗಮನಿಸ್ತಾ ಇದ್ದೀವಿ, ಹುತಾತ್ಮ ಯೋಧ ಸಂದೀಪ್ ಊರಿಗೆ ಬಂದಾಗ ತೆಗೆಸಿಕೊಂಡಿದ್ದಂತಹ ಫೋಟೋಗಳಿವು. ಇನ್ನೇನು ಕೆಲ ದಿನಗಳಲ್ಲಿ ಮದುವೆಯಾಗಿ ಹೊಸ ಜೀವನವನ್ನು ಆರಂಭ ಮಾಡಬೇಕಾಗಿದ್ದಂತಹ ಯೋಧ ಈ ರೀತಿಯಾಗಿ ಪ್ರಾಣವನ್ನ ಕಳೆದುಕೊಂಡಿರುವಂಥದ್ದು. ಕೆಲ ತಿಂಗಳ ಹಿಂದೆ ಅವರು ಎಂಗೇಜ್ಮೆಂಟ್ಗೆ ಹಾಸನಕ್ಕೆ ಬಂದಿದ್ದಾಗ ಹೇಳಿ ಹೋಗಿದ್ರು, ನಾನು ಜನವರಿ ಫೆಬ್ರವರಿಯಲ್ಲಿ ಬರ್ತೀನಿ ಅಂತ ಹೇಳಿ ಹೋಗಿದ್ರು. ಆದರೆ ವಿಧಿ ಈ ರೀತಿಯಾಗಿ ಹಿಮಪಾತದ ರೂಪದಲ್ಲಿ ಬಂದು ಅವರನ್ನ ಬಲಿ ಪಡೆದಿದೆ.
ಹೌದು
ಈಗ ಮಾತನಾಡಲಿಕ್ಕೆ ವಿಶ್ವಾಸ್ ಇದ್ದಾರೆ, ಸಂದೀಪ್ ಅವರ ಸ್ನೇಹಿತ. ವಿಶ್ವಾಸ್, ಈ ಸುದ್ದಿ ನಿಮಗೆ ಯಾವಾಗ ಗೊತ್ತಾಯ್ತು, ಹೇಗೆ?
ಸರ್, ನಮಗೆ ನಿನ್ನೆ ಅವನು ನನಗೆ ಕಾಮನ್ನಾಗಿ ಕಾಲ್ ಮಾಡ್ತಾ ಇದ್ದ.
ಹಾ
ಒಂದು ನಿನ್ನೆ ಅಲ್ಲಿಂದ ಕ್ಯಾಂಪಿಂದ ಅವ್ರ ತಂದೆಗೆ ಫೋನ್ ಬಂದಿದೆ, ಅವ್ರಿಗೆ ಹಿಂದಿ ಗೊತ್ತಾಗಿಲ್ಲ.
ಹಾ ಹಾ ಹಾ
ಆಮೇಲೆ ಈ ಥರ ಮಿಸ್ ಆಗಿದ್ದಾನೆ ಅಂತ ಹೇಳಿ ಕಾಲ್ ಮಾಡಿದ್ರು.
ಓಕೆ.
ಬೆಳಿಗ್ಗೆ 10 ಗಂಟೆಗೆ ನಾವು ಕನ್ಫರ್ಮ್ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರು.
ಹಾ
ಒಂದು ಬೆಳಿಗ್ಗೆ ಮತ್ತೆ ನಾವೇ ಕಾಲ್ ಮಾಡಿದ್ವಿ ನಂಬರ್ಗೆ, ಇಲ್ಲ ಇನ್ನೂ ಕನ್ಫರ್ಮ್ ಆಗಿಲ್ಲ, ಕನ್ಫರ್ಮ್ ಮಾಡಿ ಹೇಳ್ತೀವಿ ಅಂತ ಹೇಳಿದರು.
ಹಾ
ಈಗ 1:30ಗೆ ಮತ್ತೆ ಒಬ್ಬರು ದಾವಣಗೆರೆನ ಯಾರನ್ನೋ ನೇಮಿಸಿದಾರಂತೆ.
ಹಾ ಹಾ ಹಾ
ಅವರಿಗೆ ಕಾಲ್ ಮಾಡಿದ್ವಿ, ಅವರೇ ಕಾಲ್ ಮಾಡಿದ್ರು, ಈ ಥರ ನಾಳೆ ಬೆಂಗಳೂರಿಗೆ ಬರ್ತೀವಿ, ಬೆಂಗಳೂರು ಏರ್ಪೋರ್ಟಿಗೆ ನೀವು ಬರಬೇಕೋ ಇಲ್ವೋ ಅಂತೇಳಿ ನಾವು ಹೇಳ್ತೀವಿ,
ಹಾಂ ಹಾಂ ಹಾಂ
ನಿಮ್ಗೇನಾದರೂ ಇದ್ದರೆ ನಾವು ಅಲ್ಲಿ ಡೆಲ್ಲಿ ತಲುಪಿದ ನಂತರ ಫೋನ್ ಬೇರೆ ನಂಬರಿಂದ ನಾವು ನಿಮಗೆ ಕನೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹಾಂ ಹಾಂ ಹಾಂ. ನಿಮಗೆ ಯಾವಾಗಿಂದ ಪರಿಚಯ? ನಿಮ್ಮ ಅವರ ಒಡನಾಟ ಹೇಗಿತ್ತು ಸಂದೀಪ್?
ನಾನು ಚೈಲ್ಡ್ಹುಡ್ಡಿಂದನೂ ಸರ್, ಅವನು ನಾನು ಒಟ್ಟಿಗೆ ಇದ್ದಂಥದ್ದು, ತುಂಬ ಲೈಕ್ ಬ್ರದರ್ಗಿಂತ ಹೆಚ್ಚಿಗೆ ಜೊತೆಯಾಗಿ ಬೆಳೆದಿದ್ವಿ ನಾವು ಒಟ್ಟಿಗೆ.
ಹ್ಞೂ ಹ್ಞೂ ಹ್ಞೂ.
ಅವನು ಓದಾದ ನಂತರ ನನ್ನ ಜೊತೆನೆ ನಾನು ಅವನು ಒಟ್ಟಿಗೆ ಒಂದೇ ರೂಮಲ್ಲಿ ಇದ್ವಿ 3 ವರ್ಷಗಳ ಕಾಲ.
ಹಾಂ ಹಾಂ ಹಾಂ.
ಅವ್ನು PU ಮುಗಿದಾದ್ಮೇಲೆ ಅವನು ವ್ಯಾಪಾರ ಮಾಡಿಕೊಂಡು ಇನ್ನೊಂದು ಕೆಲಸ ಮಾಡ್ಕೊಂಡು ಅವನು ಏನೋ ಸೇನೆಗೆ ಸೇರೋಂಥ ಒಂದು ಕನಸಿತ್ತು.
ಹ್ಞೂ. ಓಕೆ
ಅದಕ್ಕೆ ನಾವು ತುಂಬ ಸಪೋರ್ಟ್ ಮಾಡಿದ್ವಿ.
ಓಕೆ.
ಇರಲಿ, ನಮ್ಮ ಹುಡುಗನೂ ಒಬ್ಬ ದೇಶ ಸೇವೆಗೆ ಹೋಗ್ತಾನೆ, ನಮಗೂ ಖುಷಿ ಅಂತ ಹೇಳಿ ಮಂಗಳೂರಲ್ಲಿ ಅವನ ಆಯ್ಕೆ ಆಯಿತು.
ಹ್ಞೂ ಹ್ಞೂ.
2009ರಲ್ಲಿ ಎಂಡಿಂಗಲ್ಲಿ ಆಯ್ಕೆ ಆಯಿತು.
ಓಕೆ
2010ರಲ್ಲಿ ಅವನು ಆರ್ಮಿಗೆ ಜಾಯ್ನ್ ಆದ.
ಓಕೆ.
ಅದಾದ ನಂತರ 7 ವರ್ಷ ಆಯಿತು.
6-7 ವರ್ಷ ಆಯ್ತಲ್ಲ? ಹಾಂ ಹಾಂ
7 ವರ್ಷದಿಂದ ಫಸ್ಟ್ ಗುಜರಾತಲ್ಲಿ ಒಂದು 4.5 ವರ್ಷ ಅಲ್ಲಿ ಗುಜರಾತಲ್ಲಿ ಕೆಲಸ ಮಾಡ್ದ.
ಹಾಂ ಹಾಂ.
ಅದಾದ ನಂತರ ಈಗಿರೋ ಸೆಕ್ಟರಿಗೆ ಹೋಗಿ 2 ವರ್ಷ ಆಗಿತ್ತು. ಈಗ ಒಂದು ಡಿಸೆಂಬರ್ಗೆ ಮುಗ್ದಿತ್ತು. ಅವ್ನು ಬರ್ತೀನಿ ಅಂತಾನೂ ಹೇಳಿದ್ದ ಡಿಸೆಂಬರ್ಗೆ. ನವೆಂಬರ್ 20ನೇ ತಾರೀಕು ಒಂದು ಎಂಗೇಜ್ಮೆಂಟ್ ಆಗಿತ್ತು.
ಓಕೆ. ಹ್ಞೂ ಹ್ಞೂ ಹ್ಞೂ.
ಎಲ್ಲ ಒಂದೆಲ್ಲ ನಾವು ಚೌಲ್ಟ್ರಿ ಬುಕ್ಕಿಂಗ್ ಎಲ್ಲ ನಾವೇನೆ, ಅವ್ನು ನಮ್ಮ ಜೊತೆನೇ ಒದ್ದಾಡಿ
ಹಾಂ
ಎಲ್ಲದಕ್ಕೂ ನಮ್ಮನ್ನೇ ಕೇಳೋನು, ಯಾವ ಥರ ಏನು ಮಾಡೋದಣ್ಣ ಹೆಂಗೆ ಏನು ಅಂತ.
ಹಾಂ.
ನಾನು ಅವನೇ ಒಟ್ಟಿಗೆ ಹೋಗಿ ಚೌಲ್ಟ್ರಿ ಎಲ್ಲ ನೋಡ್ಕೊಂಬಂದು ಚನ್ವೀರಪ್ಪ ಅಂತೇಳಿ ಚೌಲ್ಟ್ರಿ ಹಾಸನಲ್ಲಿ ಬುಕ್ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ.
ನಾವು ಮಾಮೂಲಿ ಶಬರಿಮಲೆಗೆ ಹೋಗುವ ಜನವರಿಲಿ ನಾನು ಬರ್ತೀನಿ ಅಂತೇಳಿ ಹೇಳಿದ್ದ. 23ನೇ ತಾರೀಕು ಕಾಲ್ ಮಾಡಿ ಹೇಳಿದ್ದ, ನಾನು ಜನವರಿ 4ರೊಳಗಡೆ ಬಂದೇ ಬರ್ತೀನಿ, ನನಗೆ ರಜೆ ಇದೆ ಅಂತ.
ಓಕೆ.
ಅದಾದ ನಂತರ ಜನವರಿ ಒಂದು 7ನೇ ತಾರೀಕೇನೋ ಫೋನ್ ಮಾಡ್ದೆ, ಈ ಥರ ತುಂಬ ಫಾಗ್ ಆಗ್ತಾ ಇದೆ, ಯಾವ ಗಾಡಿಗಳು ಮೂವ್ ಮಾಡೋಕ್ಕಾಗ್ತಾ ಇಲ್ಲ, ನಮಗೆ ಅದು ರಿಲೀವಿಂಗ್ ಆರ್ಡ್ರು ಬಂದಿಲ್ಲ, ಲೇಟ್ ಆಗ್ಬೋದು, ಹೋಗಿ ಬನ್ನಿ, ನಾನು ಇನ್ನೇನು ಬರ್ತೀನಿ, ಒಂದು 15 ಡೇಸ್ ರಜಕ್ಕೆ ಬಂದ್ಬಿಟ್ಟು ಆಮೇಲೆ ಒಂದು ತಿಂಗಳು ಮದುವೆಗೆ ರಜೆ ತಗೋತೀನಿ ಅಂತೇಳಿ ಹೇಳಿದ್ದ. ಎಲ್ಲ ಪ್ರಿಪ್ರೇಷನ್ನಿಗೆಲ್ಲ ಭಟ್ರಿಗೆ ಎಲ್ಲರಿಗೂ ಹೇಳ್ಬಿಡು ಅಂತೇಳಿ ಹೇಳಿದ್ದ.
ಓಕೆ.
ತುಂಬ ಅವನು ದೇಶ ಸೇವೆ ಮಾಡಬೇಕು ಅಂತಾನೆ ಕನ್ಸಿಟ್ಕೊಂಡಿದ್ದ. ಬಟ್ ಈ ಥರ ಆಗುತ್ತೆ ಅಂತ ಹೇಳಿ ನಾವು ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಇನ್ನೂ ನಮಗೆ ನಂಬಕ್ ಆಗ್ತಾ ಇಲ್ಲ ಅವನು ಇಲ್ಲ ಅನ್ನೋದನ್ನ. ತುಂಬ ಕಷ್ಟಪಟ್ಟಿದ್ದ, ತುಂಬ ಕಷ್ಟಪಟ್ಟು ಬೆಳೆದು ಎಲ್ಲರ ಜೊತೆನೂ ತುಂಬ ಚೆನ್ನಾಗಿ ಬೆರೀತಿದ್ದಂಥ ಹುಡುಗ ಅವನು.
ಹ್ಞೂ. ನಿಜ ನಿಜ.
ತುಂಬ ಒಂದು ಏನು ಆತ್ಮೀಯತೆ ಅಂದ್ರೆ ಅವನು ತುಂಬ ಎಲ್ಲರ ಜೊತೆ ಬೆರೆಯುವಂಥ ಸ್ವಭಾವದವನಾಗಿದ್ದ.
ಹ್ಞೂ
ಆದ್ರೆ ವಿಧಿಯಾಟ ಈ ತರ ನಮ್ಮವ್ರಿಗೆ ಬರುತ್ತೆ ಅಂತೇಳಿ ನಾವು ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಅವ್ನ ಮದುವೆಗೆ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊತಿದ್ವಿ ನಾವು, ಎಲ್ಲ ಹೇಳಿದ್ದ ಹೆಂಗ್ ಮಾಡೋದು ಏನು ಈ ತರ ಆಗ್ಬೇಕು ಅಂತೆಲ್ಲ ಹೇಳಿ.
ಹ್ಞೂ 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 ಹ್ಞೂ.
ದೇವ್ರನ್ನ ತುಂಬಾ ನಂಬ್ತಾ ಇದ್ನಪ್ಪ, ಆದ್ರೆ ಏನಪ್ಪ ದೇವ್ರನ್ನೇ ಅವ್ನ್ ಕೈ ಬಿಟ್ಟ ಅಂತ ಅನ್ಸುತ್ತೆ ನನಗೆ.
ಜನವರಿಲಿ ಅವರೇನು ಜನವರಿ 4 ನಂತರ ಬರ್ತೀನಿ ಅಂತ ಹೇಳಿದ್ರು.
ಪ್ರತಿ ವರ್ಷ
ಅವಾಗೇನಾದರೂ ರಿಲೀಫ್ ಸಿಕ್ಕಿ ಅವ್ರು ಬಂದ್ಬಿಟ್ಟಿದ್ರೆ ಏನೋ ಇವಾಗ ನಮ್ಮ ಜೊತೆ ಇರ್ತಾ ಇದ್ರು ಅನ್ಸುತ್ತೆ ಸಂದೀಪ್ ಅವರು.
ಶಬರಿಮಲೆಗೆ ಅದು ಆಗ್ತಾ ಇರ್ಲಿಲ್ಲ. ಅದೇ ಹೌದು ಹೌದು, ಶಬರಿಮಲೆ ಪ್ರತಿ ವರ್ಷ ಅವನು ಶಬರಿಮಲೆಗೆ ಪ್ರತಿ ವರ್ಷನೂ ಬರ್ತಾ ಇದ್ದ, ಯಾವಾಗ್ಲೂ ಇದೇ ಟೈಮಿಗೆ ರಜಾ ಹಾಕ್ತಾ ಇದ್ದ.
ಹಾಂ ಹಾಂ
ಅಲ್ಲಿ ಮುಗ್ದಿತ್ತು ಒಂದು, ಇಲ್ಲ ಆ ಜಾಗದಲ್ಲಿ ಒಂದು ಕೆಲಸ ಮುಗ್ದಿತ್ತು ಅಲ್ಲಿಗೆ. ಈಗ ಡಿಸೆಂಬರಿಗೆ ಮುಗ್ದಿತ್ತು. ಆಮೇಲೆ ಅದಕ್ಕೇನೆ ಮದುವೆ ಪ್ಲಾನ್ ಮಾಡಿದ್ದ. ಇವಾಗ ಬೇರೆ ಕಡೆ ಆದ್ರೆ ನಾನು ಆದ್ರೆ ಫ್ಯಾಮಿಲಿನ ಕರ್ಕೊಂಡು ಹೋಗ್ತೀನಿ.
ಓಕೆ.
ಮನೆ ಎಲ್ಲ ರೆಡಿ ಮಾಡಿಸ್ತಾ ಇದ್ದ ಅಲ್ಲಿ ಊರಲ್ಲಿ, ರೂಮ್ ಎಲ್ಲ ಸ್ವಲ್ಪ ಚಿಕ್ಕದಾಗಿತ್ತು ಮನೆ ಅವ್ರದ್ದು.
ಹಾಂ ಹಾಂ
ಅವ್ರ ತಂದೆ ಸಣ್ಣದಾಗಿ ವ್ಯಾಪಾರ ಮಾಡ್ತಿದ್ರು ಅಂತವ್ರು.
ಓಕೆ
ಅವ್ರಿಗೆ ಇನ್ನೂ ನಾವು ಇನ್ನೂ ವಿಚಾರ ನಾವು ತಿಳಿಸಿಲ್ಲ, ಯಾಕೆಂದ್ರೆ ಒಬ್ಬನೇ ಮಗ
ಓಕೆ.
ಅವರು. ತುಂಬಾ ಈಗ ಸ್ವಲ್ಪ ಅವ್ರಿಗೂ ಡೌಟ್ ಬಂದಿದೆ, ಅಂದ್ರೆ ಬಂದು ನಾಳೆ ಏನಾರು ಆದ್ಮೇಲೆ ತಿಳ್ಸೋಣ ಅಂತ ಹೇಳಿ ಇದ್ದೀವಿ.
ಇನ್ನೂ ಅವ್ರ ಅಪ್ಪ ಅಮ್ಮನಿಗೆ ಏನೂ ಮಾಹಿತಿ ಕೊಟ್ಟಿಲ್ವಾ?
7 ವರ್ಷ
ಏನು ಹೇಳಿದ್ದೀರಾ ಅವರಿಗೆ?
ಈಗ ಈ ತರ ಮಿಸ್ ಆಗಿದ್ದಾರೆ ಅಂತ ಹೇಳಿ ನೆನ್ನೆ ಬಂದ್ರು, ಕರ್ಕೊಂಡ್ ಬಂದ್ವಿ ಹಾಸನಿಗೆ ನಾವು.
ಓಕೆ
ಮಿಸ್ ಆಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಒಂದು ನಮ್ಗೆ ಇದು ಕಳ್ಸಿದ್ರು, ಒಂದು ಇದಾಗ್ತಾ ಇರೋದು ಒಂದು ಆಡಿಯೋ ಕ್ಲಿಪ್ನ ಕಳ್ಸಿದ್ರು.
ಓಕೆ.
ಅಂದ್ರೆ ಕಿರ್ಚಾಡೋ ತರ, ನನ್ಗೆ ಆಗ್ತಾ ಇಲ್ಲ ಅಂತೇಳಿ ಆ ತರ ಒಂದು ಆಡಿಯೋ ಕ್ಲಿಪ್ಪು ಒಂದು ಕಳ್ಸಿದ್ರು. ಅದನ್ನ ಇದ್ ಮಾಡಿ
ಏನಿತ್ತು ಅದರಲ್ಲಿ ಆಡಿಯೋ ಕ್ಲಿಪ್ಪಲ್ಲಿ?
ಅದೇ ಅದ್ರ ಒಳಗಡೆ ಸಿಲ್ಕೊಂಡಾಗ ಕೂಗಾಡ್ತಾ ಇರೋದು, ಇದ್ದೀನಿ ನಾನು, ಇದ್ ಮಾಡಿ ಇದ್ ಮಾಡಿ ಅಂತೇಳಿ ಅಷ್ಟೇನೆ, ಅಷ್ಟೇ ಒಂದು.
ಹಾಂ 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 ಅವ್ರದ್ದು ವೈರ್ಲೆಸ್ಸಲ್ಲಿ ಮಾತಾಡಿರೋದು.
ಹಾ ಅಷ್ಟೇನೆ.
ಹಾಂ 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 ಅದು ನಿಮಗೆ ಕಳಿಸಿದ್ರಾ? ಆರ್ಮಿಯಿಂದ ಬಂದಿತ್ತಾ?
ಹಾಂ, ಅಲ್ಲಿಂದ ಒಂದು ವಾಟ್ಸಪ್ಪಲ್ಲಿ ಕಳ್ಸಿದ್ರು ನಮಗೆ.
ಓಕೆ.
ಅದಕ್ಕೆ ನಾವು ಇನ್ನೂ ಅವನು ಇದ್ದಾನೆ ಅನ್ನೋ ಥರನೇ ನಾವು ಅವ್ರಿಗೂ ಇನ್ನೂ ಹೇಳಿದ್ದು. ನಾವು ಹಂಗೆ ತಿಳ್ಕೊಂಡಿದ್ವಿ, ಇದ್ದಾನೆ ಅವನು ಏನೋ ಆಗಿಲ್ಲ ಅಂತ ಹೇಳಿ ತಿಳ್ಕೊಂಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಈಗ 1:40ಕ್ಕೇನೋ ಅಲ್ಲಿಂದಾನೇ ಮತ್ತೆ ಫೋನ್ ಮಾಡಿದ್ರು,
ಹಾಂ ಹಾಂ
ಇಲ್ಲ ಅವನು ಆಗಿದೆ, ನಾಳೆ ದಾವಣಗೆರೆಯವರೊಬ್ರು ಆಫೀಸರ್ ಬರ್ತಾ ಇದ್ದಾರೆ, ಅವ್ರ ಜೊತೆ ಕಳಿಸ್ಕೊಡ್ತೀವಿ ಅಂತ ಹೇಳಿ ಹೇಳಿ.
ಎಸ್, ಧನ್ಯವಾದ ವಿಶ್ವನಾಥ್.
ಅದೇ ನಾವೊಂದು ಏಪ್ರಿಲ್ 21, 22ನೇ ತಾರೀಕು ಮದುವೆ ಸಹ ಫಿಕ್ಸ್ ಆಗಿತ್ತು ಸರ್.
ತಾವು ಹಾಂ ಹೇಳಿ.
ಮದುವೆ
ಹಾಂ, ನಿಜ ನಿಜ ನಿಜ, ಅದೇ ಗೊತ್ತಾಯಿತು. ತುಂಬ ದುಃಖದ ವಿಚಾರ ವಿಶ್ವನಾಥ್.
ತುಂಬಾ ಏನು ಅಂದ್ರೆ ನಮ್ಮ ಸುತ್ತಲ ಹಳ್ಳಿಲಿ ಯಾರೂ ಒಬ್ಬ ಸೈನಿಕ ಇರ್ಲಿಲ್ಲ.
ಹ್ಞೂ
ನಾವೆಲ್ಲ ತುಂಬಾ ಇಷ್ಟಪಡ್ತಿದ್ವಿ ನಮ್ಮ ಊರಿನ ಒಬ್ಬ ಯುವಕ ಇದ್ದಾನೆ ಅಂತ ಹೇಳಿ.
ಹ್ಞೂ
ಇತ್ತೀಚಿನ ದಿನಗಳಲ್ಲಿ ನವೆಂಬರ್ ಅಲ್ಲಿ ಒಂದು 25 ಡೇಸ್ ಇಲ್ಲಿಗೆ ರಜಕ್ಕೂ ಬಂದು ಹೋಗಿದ್ದ.
ಹ್ಞೂ
ಜೊತೆಯಲ್ಲೇ ಅವ್ರ ತಂದೆನ ಹಾಸ್ಪಿಟಲ್ಗೆಲ್ಲ ಮೈಸೂರಿಗೆಲ್ಲ ಕರ್ಕೊಂಡೆಲ್ಲ ಹೋಗ್ ಬಂದು ಎಲ್ಲ ಕಾಳಜಿ ಅವನೇ ತಗೋತಾ ಇದ್ದ.
ಹ್ಞೂ
ಫೋನ್ ಮಾಡ್ತಾನೆ ಇರೋಣ. ಆದ್ರೆ ಈಗ ಒಂದು 5-6 ದಿವಸದಿಂದ ಏನು ಫೋನ್ ನಮಗೂ ಬಂದಿರ್ಲಿಲ್ಲ. ಅವ್ರ ಮನೆಗೆ ಮಾಡಿದ್ನಂತೆ, ತುಂಬ ಇನ್ನೂ ರಜಾ ಸಿಕ್ಕಿಲ್ಲ ಅಂತ ಹೇಳಿ ಏನೋ ಹೇಳ್ದ ಅಂತ ಹೇಳಿ ಹೇಳಿದ್ರು ಅಷ್ಟೇ.
ಓಕೆ ವಿಶ್ವನಾಥ್, ಧನ್ಯವಾದ ತಾವು ಟಿವಿನ ಜೊತೆ ಮಾತಾಡೋದಕ್ಕಾಗಿ. ನಿಮಗೆ ಎಲ್ರಿಗೂ ಕೂಡ, ನಿಮ್ಮೆಲ್ರಿಗೂ ಕೂಡ ಈ ಅಗಲಿಕೆಯ ದುಃಖವನ್ನು ಮರೆಯುವಂಥ ಶಕ್ತಿ ಭಗವಂತ ಕೊಡಲಿ ಅಂತ ನಾವು ಕೂಡ ಆಶಿಸ್ತೀವಿ. ಇಂತಹ ವೀರಯೋಧ ಮತ್ತೊಮ್ಮೆ ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿ ಬರಲಿ ಅಂತ ನಾವೆಲ್ಲರೂ ಕೂಡ ಆಶಿಸೋಣ.